ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಇವತ್ತಿಗೂ ಕೂಡ ಆ, kannada ಸಿನಿಮಾಗಳಲ್ಲಿ ಒಂದು ಸಿನಿಮಾ ನಮ್ಮನ್ನ ಕಾಡುತ್ತೆ, ಮತ್ತೆ ಮತ್ತೆ ನೋಡಿದ್ರು ಕೂಡ ಮತ್ತೆ ನೋಡ್ತಾನೆ ಇರೋಣ ಅಂತ ಅನ್ಸುತ್ತೆ. ಯಾಕಂದ್ರೆ ಬೋರ್ ಅಂತ ಆಗೋದೇ ಇಲ್ಲ. ಆ ಯಾವ ಸಿನಿಮಾ ಅಂತ ಹೇಳಿದ್ರೆ ರಂಗಿತರಂಗ. ಸೊ ರಂಗಿತರಂಗ ಸಿನಿಮಾ ಸೃಷ್ಟಿ ಮಾಡಿದಂಥ ಹವಾ ಅದು ಯಾವತ್ತಿಗೂ ಕೂಡ ಎವರ್ ಗ್ರೀನ್ ಆಗಿ ಇದ್ದೇ ಇರುತ್ತೆ. ಸೊ ಈಗ ನಿಮ್ಗೆ ಗೊತ್ತೇ ಇದೆ, ನಾವೆಲ್ಲರೂ ಕೂಡ ಕಾಯ್ತಾ ಇರುವಂತಹ ದೊಡ್ಡ ಸಿನಿಮಾ ಅಂತ ಹೇಳಿದ್ರೆ ಅದು ಕಿಚ್ಚ ಸರ್ ನಟನೆಯ ಬಿಲ್ಲ ರಂಗ ಭಾಷಾ. ಮೊನ್ನೆಯಷ್ಟೇ ಟೈಟಲ್ ರಿವೀಲ್ ಮಾಡಿದ್ರು. ಆ ರಿವೀಲ್ ಮಾ ಟೈಟಲ್ನ ನೋಡಿದ ಬಳಿಕ ಜನ ಟೈಟಲ್ಲೇ ಹಿಂಗಿದಲ್ಲ ಗುರು ಅಂತ ಮಾತನಾಡ್ಕೊಳ್ಳೋ ಲೆವೆಲ್ಗಿದೆ. ಸೊ ನಾವೆಲ್ಲರೂ ಕೂಡ ತುಂಬಾನೇ ಕುತೂಹಲದಿಂದ ಕಾಯ್ತಾ ಇರುವಂತಹ ಸಿನಿಮಾ. ಸೊ ಈ ಸಿನಿಮಾದ ಒಂದು ರೀತಿಲಿ ಅವರೇ ಶಕ್ತಿ ಅಂತಾನೆ ಹೇಳಬಹುದು ನಮ್ಮ anup bhandari ಸರ್. ಇವ್ರ ಇವರ ಹಿನ್ನೆಲೆ ನಿಮ್ಗೆ ಗೊತ್ತೇ ಇದೆ. ಆಲ್ಮೋಸ್ಟ್ ಸಿನಿಮಾ ಇಂಡಸ್ಟ್ರಿ ಅಂತ ಬಂದಾಗ ಎಲ್ಲರೂ ಕೂಡ ಇಂಜಿನಿಯರ್ಸ್ಗಳೇ ಸಿನಿಮಾವನ್ನ ಹುಡ್ಕೊಂಡು ಬಂದಿರುವಂಥದ್ದು ಜಾಸ್ತಿ. ಇವರು ಕೂಡ ಹಾಗೆ ಸಿನಿ ಇಂಜಿನಿಯರ್ ಆಗಿದ್ರು, ಕೆಲಸ ಮಾಡ್ತಾ ಇದ್ರು, ಆಮೇಲೆ ಕಿರುಚಿತ್ರಗಳನ್ನ ಮಾಡಿ ಅಲ್ಲಿ ಖ್ಯಾತಿಯನ್ನ ಗಳಿಸಿ ನೋಡೋಣ ಅಂತ ಹೇಳಿ ರಂಗಿತರಂಗ ಸಿನಿಮಾನ ಮಾಡಿದ್ರು ಅಣ್ಣ ತಮ್ಮ ಇಬ್ರು ಸೇರ್ಕೊಂಡು. ಅದು ಸೂಪರ್ ಡೂಪರ್ ಹಿಟ್ ಆಯಿತು. ಇದೀಗ ನಮ್ಮ kannada ಇಂಡಸ್ಟ್ರಿಗೆ ಬಿಲ್ಲಾ ರಂಗ ಭಾಷಾ ಸಿನಿಮಾವನ್ನ ಕೊಡೋದಕ್ಕೆ ರೆಡಿ ಆಗಿದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನನಗೆ ಅಪರೂಪಕ್ಕೆ ಸಿಕ್ಕಿದ್ದಾರೆ ಸರ್. ಸಾಕಷ್ಟು ವಿಚಾರಗಳನ್ನ ಅವರ ಮಾತುಗಳಿಂದಲೇ ಕೇಳಿ ತಿಳ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತೀನಿ. ಮೊದಲಿಗೆ ಅವ್ರನ್ನ welcome ಮಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ, ತುಂಬ ಚೆನ್ನಾಗಿದ್ದೀನಿ. ನೀವು?
ನಾನು ಕೂಡ ಸೂಪರ್ ಆಗಿದ್ದೀನಿ ಸರ್. ಸರ್, ನಮಗೆ ಏನೇ ಆದರೂ ಕೂಡ ಅದು ರಂಗಿತರಂಗ ಅನ್ನೋ ತಲೆಯಲ್ಲಿ ಉಳಿದು ಬಿಟ್ಟಿದೆ. ಸೊ ಅನೂಪ್ ಸರ್ ಅಂತ ಬಂದಾಗ ನಮಗೆ ರಂಗಿತರಂಗ, ಅಥವಾ ನಿಮ್ಮ ಬ್ರದರ್ ಅಂತ ಬಂದಾಗ ರಂಗಿತರಂಗ ಅಂತ ಉಳಿದು ಬಿಟ್ಟಿದೆ. ಈಗ ಮೊನ್ನೆ ನಾವು ಆ ಟೈಟಲನ್ನು ನೋಡ್ತಿದ್ದಂಥ ಸಂದರ್ಭದಲ್ಲಿ ನಾವು ಕೂಡ ಅಭಿಮಾನಿಗಳ ಜೊತೆ ನಿಂತು ನೋಡ್ತಾ ಇದ್ವಿ. ಆ ಟೈಟಲ್ ಇದ್ದಂಥ ರೀತಿ ಆಗಿರ್ಬೋದು, ಅದರಲ್ಲಿದ್ದಂಥ ಕೆಲವೊಂದು ಚಿತ್ರಣಗಳಲ್ಲಾಗಿರ್ಬೋದು ಕಾಡುತ್ತೆ ನಮ್ಮನ್ನು. ಸೊ ಜನರು ಕೂಡ ಒಳ್ಳೆ ರಿಯಾಕ್ಟ್ ಮಾಡಿದ್ದಾರೆ ಅದಕ್ಕೆ. ನಿಮಗೆ ಅದು ಎಷ್ಟು ಖುಷಿ ಕೊಟ್ಟಿದೆ? ಮೊದಲ ನಿಮ್ಮ ಮೊದಲ ರಿಯಾಕ್ಷನ್?
ನಾವು ರಿಲೀಸ್ ಮಾಡೋ ಟೈಮಲ್ಲಿ ಒಂದು ಸ್ವಲ್ಪ ಏನೇ ಬಿಟ್ಟಾಗ್ಲೂ ಒಂದು ಕಂಟೆಂಟ್ ನಮಗೊಂದು ಆತಂಕ ಇರುತ್ತೆ.
ಹ್ಮ್ ಹ್ಮ್
ಬಟ್ ಬಿಟ್ಟು ಐದು ನಿಮಿಷಕ್ಕೆ ಗೊತ್ತಾಯಿತು ಜನ ತುಂಬ ಇಷ್ಟಪಟ್ಟಿದ್ದಾರೆ ಅಂತ.
ಹ್ಮ್
ತುಂಬಾ positive comments and appreciation and
ಹ್ಮ್
ಆರು ವರ್ಷದಿಂದ ಏನು ನಾವು ಹಿಂದೆ ಅನೌನ್ಸ್ ಮಾಡಿದ್ವಿ, ಅವತ್ತಿಂದ ಇವತ್ತುವರೆಗೂ ಅದೇ ಒಂದು ಎಕ್ಸ್ಪೆಕ್ಟೇಷನ್ನ ಮತ್ತು ಹೈಪ್ನ ಮೇಂಟೈನ್ ಮಾಡ್ಕೊಂಬಂದಿದ್ರು ಫ್ಯಾನ್ಸ್ ಎಲ್ಲ.
ಹ್ಮ್ ಹ್ಮ್
ಸೊ ಅವರೆಲ್ಲ ಒಂದು ಎಕ್ಸೈಟ್ ಆದರು, ಅದೇ ಖುಷಿ ನಮಗೆ. ಯಾಕಂದರೆ ಆರು ವರ್ಷ ಕಾದು ನಾವೇನೋ ಒಂದು ಬಿಟ್ಟಿದ್ದ ಕಂಟೆಂಟ್ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದಾಗ ನಮಗದು ಒಂದು ಹಿಂದೇಟಾಗ್ತಾಯಿತ್ತು.
ಹ್ಮ್
ಬಟ್ ತುಂಬಾ ಪಾಸಿಟಿವ್ ಆಗಿ ಬಂತು response, so we very happy.
hmm Okay sir, ಈಗ ಅಲ್ಲಿ ಬಿ ಆರ್ ಬಿ ಅಂತ ಬಂದಾಗ ಅಲ್ಲಿ ಏನೋ ಸಮಥಿಂಗ್ ಇದೆ ಅಂತ ಕೇಳ್ಪಟ್ಟೆ ನಾನು. ಅದು ನಿಮ್ಮ ಮಾತುಗಳಿಂದಲೇ ಕೇಳೋಣ ಅಂತ. ಆ ಟೈಟಲ್ ಅಲ್ಲಿ ಬಿ ಆರ್ ಬಿ ಅದೇನೋ ಒಂದು ಹೇಳುತ್ತೆ ಅಂತ ಕೇಳ್ಪಟ್ಟೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಸರ್. ಆ್ಯಂಡ್ ಅದರಲ್ಲಿ ಇದ್ದಂಥ ಅಷ್ಟೂ ಚಿತ್ರಣಗಳು ಕೂಡ ಅದೊಂಥರ ಕಾಡುತ್ತೆ, ಏನಿರ್ಬೋದು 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 ಅಂತ ಹೇಳಿ ಈಗಲೇ ನಮ್ಗೊಂಥರ ಕುತೂಹಲವನ್ನ ಸೃಷ್ಟಿ ಮಾಡಿದೆ. ಆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡೋದಾದ್ರೆ.
ಅಂದರೆ ಅಫ್ಕೋರ್ಸ್ ಬಿಲ್ಲಾರಂಗ ಭಾಷಾ ಅಂತ ಬಿ ಆರ್ ಬಿ ಅಂದರೆ ಇವಾಗ ನಾವೇನು ಕಾನ್ಸೆಪ್ಟ್ ವೀಡಿಯೋ ಅಂತ ಬಿಟ್ವಿ, ಅದು ಆ ಪ್ರಪಂಚದಲ್ಲಿರುವಂಥ ಕೆಲವು ಎಲಿಮೆಂಟ್ಸ್ನ ಅದರಲ್ಲಿ ಇನ್ಕಾಪ್ರೇಟ್ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ತುಂಬ ಜನ ಅದನ್ನ ಡಿಕೋಡ್ ಮಾಡೋಕ್ಕೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ.
ಹ್ಮ್
ನಮ್ಮ ಇಂಟೆನ್ಷನ್ ಏನಿತ್ತು ಅಂದರೆ, ಇವತ್ತು ನೋಡಿದಾಗ ಒಂದು ಎಕ್ಸೈಟ್ ಆಗಬೇಕು ಜನ.
ಹ್ಮ್
ಎರಡನೇದಾಗಿ ನಮ್ಮ let's say ನಾವು ನೆಕ್ಸ್ಟ್ ಒಂದು ಟೀಸರ್ ಬಿಟ್ವಿ, ಅದು ಒಂದು ಟ್ರೇಲರ್ ಬಿಟ್ವಿ, ಅಥವಾ ಸಿನಿಮಾ ರಿಲೀಸ್ ಆಯಿತು, ಅದಾಗಿ ಮತ್ತೆ ಇದನ್ನು ಬಂದು ನೋಡಿದಾಗ ಅದು ಇನ್ನಷ್ಟು ಇನ್ನಷ್ಟು ಕನೆಕ್ಟ್ ಆಗಬೇಕು, ಓ ಈ ವಿಷಯ ಹೇಳಕ್ಕೆ ಹೊರಟಿದ್ರು ಈ ಪೋಸ್ಟ್ರಲ್ಲಿ, ಈ ವಿಡಿಯೋದಲ್ಲಿ ಅಂತ.
ಹ್ಮ್ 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 ಹ್ಮ್
ಸೊ ಆ ಥರ ತುಂಬ ಎಲಿಮೆಂಟ್ಸ್ಗಳಿದೆ. ನೀವು ಕೆಲವು ಇವಾಗ ಸಿಂಬಲ್ಸ್ ನೋಡಿರ್ಬೋದು ಅದರಲ್ಲಿ, ಕೆಲವು ಆರ್ಕಿಟೆಕ್ಚರ್ಸ್ ನೋಡಿರ್ಬೋದು.
ಹ್ಮ್ ಹ್ಮ್
ಇದೆಲ್ಲ ನೀವು ಮುಂದಿನ ನಮ್ಮ ಏನೇನು ಪ್ರೆಸೆಂಟೇಷನ್ಸ್ ಇದೆ ಅದು ನೋಡಿದಾಗ ವಾಪಸ್ ಇಲ್ಲಿ ಬಂದಾಗ ಅದೆಲ್ಲ ಕನೆಕ್ಟ್ ಆಗುತ್ತೆ, ಓ this was that, ಇದು ಅದು ಅಂತ ಹೇಳ್ಬಿಟ್ಟು.
ಹ್ಮ್ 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 ಓಕೆ
ಸೊ ಆ ರೀತಿ ಈಸ್ಟರ್ ಎಗ್ಸ್ ಅಂತ ಕರಿತೀವಿ.
ಹ್ಮ್
ಸೊ ಅದನ್ನು ಅಲ್ಲಲ್ಲಿ ಇಟ್ಟಿದ್ದೀವಿ.
ಓಕೆ ಸರ್, ಅಂದ್ರೆ ಇಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ಭವಿಷ್ಯವನ್ನ ಇಲ್ಲಿ ತೋರಿಸುವಂತ ಪ್ರಯತ್ನವನ್ನ ಈ ಸಿನಿಮಾದಲ್ಲಿ ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ವಿ ಸರ್. ಈ ಥಾಟ್ ಎಲ್ಲ ಸರ್ I guess ನಿಮಗೆ ಮಾತ್ರ ಬರುತ್ತೆ ಅಂತ ಅನ್ಸುತ್ತೆ, ಬೇರೆ ಯಾರಿಗೂ ಬರೋದಿಲ್ವಾ ಅಂತ ನಮಗನ್ಸುತ್ತೆ. ಏನ್ ಹೇಳ್ತೀರಾ ಸರ್ ಈ ತರ ಯೋಚನೆಗಳು?
ಇಲ್ಲ ಇಲ್ಲ ಬರುತ್ತೆ, ನಾವು ಸ್ವಲ್ಪ ಸ್ಲೋ ಆಗಿಬಿಡ್ತೀವಿ, ನಮಗೆ ಮುಂಚೆ ಬೇರೆಯವ್ರು ಮಾಡಿಬಿಡ್ತಾರೆ.
ಹಾ.
ಸೊ ಅಂದರೆ ಮೊದಲಿಂದನೂ ಏನಾದರೂ ಒಂದು ವರ್ಲ್ಡ್ ಬಿಲ್ಡಿಂಗ್ ಅನ್ನೋದಿದೆಯಲ್ಲ, ಒಂದು ಹೊಸ ಪ್ರಪಂಚ ತೋರಿಸೋದು, ಇದು ಯಾವಾಗಲೂ ನನಗೆ ಒಂದು ಇಂಟ್ರೆಸ್ಟ್.
ಹ್ಮ್
ಈವನ್ ರಂಗಿತರಂಗ ತೊಗೊಂಡ್ರು
ಹ್ಮ್
ಒಂದು ವರ್ಲ್ಡ್ ಬಿಲ್ಡಿಂಗ್ ಇದೆ ಅಲ್ಲಿ, ಅಂದರೆ ಆ ಒಂದು ಪ್ರಪಂಚನ ತೋರಿಸೋಂಥ ಒಂದು ಪ್ರಯತ್ನ ಪಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಅಫ್ಕೋರ್ಸ್ ಆ ಒಂದು ಲಿಮಿಟೆಡ್ ಬಜೆಟಲ್ಲಿ ಏನು ಮಾಡ್ಬೋದು ಅದರಲ್ಲಿ ನಾವು ಮಾಡಿದ್ವಿ ಅದನ್ನು.
ಹ್ಮ್
ಈಗ ಬಿ ಆರ್ ಬಿ ಬಂದಾಗ future, so future itself is exciting because ನಾನು ಯಾವ ರೀತಿಲಿ ಬೇಕಾದ್ರೂ ತೋರಿಸ್ಬೋದು ಅದನ್ನು.
hmm ಹ್ಮ್ ಹ್ಮ್
ಸೊ ಹೀಗೆ ತೋರಿಸಿದ್ರೆ ತಪ್ಪು, ಹೀಗೆ ತೋರಿಸಿದ್ರೆ ಸರಿ ಅನ್ನೋದೇನಿಲ್ಲ, ಅಲ್ಲಿ ಹೇಗೆ ಬೇಕಾದ್ರೂ ಇರ್ಬೋದು.
ಹ್ಮ್ ಹ್ಮ್ ಓಕೆ ಹ್ಮ್
ಸೊ ನನ್ನ ಕಲ್ಪನೆ, ಸೊ ನನ್ನ ಕಲ್ಪನೆಯಲ್ಲಿ ಕಂಪೇರ್ಡ್ ಟು ಯಾವ ಯಾವುದೇ ಒಂದು ಡಿಸ್ಟೋಪಿಯನ್ ಸಿನಿಮಾ ಇದುವರೆಗೂ ರಿಲೀಸ್ ಆಗಿದೆ, ಅದರಿಂದ ಒಂದು ಬೇರೆ ಡೈರೆಕ್ಷನ್ ತೊಗೊಂಡು ಹೋದರೆ ಹೇಗಿರುತ್ತೆ ಅಂತ ಒಂದು ಥಾಟಲ್ಲಿ ಶುರುವಾದಂಥ ಒಂದು ಕಾನ್ಸೆಪ್ಟ್ ಇದು.
ಹ್ಮ್ ಹ್ಮ್
ಅದು ಬೆಳೀತಾ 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 ದೊಡ್ಡದಾಗ್ತಾ ಆಗ್ತಾ then Sudeep ಸರ್ಗೆ ನರೇಟ್ ಮಾಡಿದಾಗ ಅವ್ರಿಗೆ ತುಂಬ ಖುಷಿಯಾಗಿ ಅಲ್ಲಿಂದ ಮತ್ತೆ ಲಾಸ್ಟ್ ಸಿಕ್ಸ್ ಇಯರ್ಸಲ್ಲಿ ತುಂಬಾ ಅಪ್ಡೇಟ್ ಆಗ್ತಾ ಬಂದಿದೆ.
ಹ್ಮ್ ಹ್ಮ್
ಯಾಕಂದರೆ ಆರು ವರ್ಷದಲ್ಲಿ ಆಡಿಯನ್ಸ್ ಟೇಸ್ಟ್ ಚೇಂಜ್ ಆಗುತ್ತೆ, ಆಡಿಯನ್ಸ್ ನೋಡೋ ಒಂದು tempo change, the tempo of the cinema has changed.
ಹೌದು. Sir, ಮೊನ್ನೆ ಸರ್ ಹೇಳ್ತಾ ಇದ್ರು ವಿಕ್ರಾಂತ್ ರೋಣ ಒಂದು ರೀತಿ ಟ್ರಯಲ್ ಇದ್ದ ಹಾಗೆ ಅಂತ ಹೇಳಿದ್ರು, ಅದ್ರ ಮುಂದುವರಿದ ಭಾಗ ಅನ್ನೋ ತರ ಈ ಬಿಲ್ಲಾರಂಗ ಭಾಷಾ ಅನ್ನೋದನ್ನ ಹೇಳ್ತಾ ಇದ್ರು. ಸೊ ಅದು ಕೂಡ ಕುತೂಹಲ ಕ್ರಿಯೇಟ್ ಮಾಡಿದೆ. ಇದ್ರ ಬಗ್ಗೆ ನಿಮ್ಮ ಮಾತು ಸರ್?
ಅಂದರೆ ಅವರು ಸಿನಿಮಾದ ಮುಂದುವರೆದ ಭಾಗ ಅಂತಲ್ಲ, because ಆ ಸಿನಿಮಾಗೂ ಈ ಸಿನಿಮಾಗೂ ಏನೂ ಇದಿಲ್ಲ, ಸಿಮಿಲಾರಿಟಿ ಇಲ್ಲ.
ಒಂದು ಟ್ರಯಲ್ ಮಾಡೋದು ಲಿಂಕ್ ಇಲ್ಲ. ಓಕೆ.
ಬಟ್ ನಾವೇನು ಅದರಲ್ಲಿ ಟೆಕ್ನಿಕಲಿ ವರ್ಕ್ ಮಾಡಿದ್ವಿ ಆ್ಯಂಡ್ ಒಂದು ಟೆಕ್ನಿಕಲ್ ಟೀಮ್ನ ಬಿಲ್ಡ್ ಮಾಡಿದ್ವಿ, ಅದು ನಮಗೆ ಬಿಲ್ಲಾರಂಗ ಭಾಷಾನ ನಾವು ಪುಲ್ ಆಫ್ ಮಾಡೋ ಸಾಧ್ಯತೆ ಇದೆ ಅನ್ನೋದನ್ನು ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಡ್ತು.
ಹ್ಮ್ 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 ಹ್ಮ್
because ಈ ಥರ ಒಂದು ಸ್ಕೇಲ್ ಸಿನಿಮಾ ಮಾಡಬೇಕು ಅಂದರೆ ನಮ್ಮ ಟೀಮ್ ಸ್ಟ್ರಾಂಗ್ ಇರಬೇಕು.
ಹ್ಮ್
ಇವಾಗ ಒಂದು ವಿ ಎಫ್ ಎಕ್ಸ್ ಇರ್ಬೋದು, ಸೆಟ್ ವರ್ಕ್ ಇರ್ಬೋದು, ಇದೆಲ್ಲ ತುಂಬ ದೊಡ್ಡ ಸ್ಕೇಲಲ್ಲಿರುತ್ತೆ ಆ್ಯಂಡ್ ಅದನ್ನು ಎಫಿಷಿಯೆಂಟಾಗಿ ಬೇರೆ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಸೊ ತುಂಬ ಸ್ವಲ್ಪ ಆಚೆ ಈಚೆ ಆದ್ರೂ ಅದು ಆರ್ಟಿಫಿಷಿಯಲ್ ಕಾಣಿಸೋಕ್ಕೆ ಶುರು ಆಗುತ್ತೆ ಆ್ಯಂಡ್ ಜನರು ಡಿಟ್ಯಾಚ್ ಆಗಿಬಿಡ್ತಾರೆ, ಏ ಇದೇನಿದು ವಿ ಎಫ್ ಎಕ್ಸ್ ಚೆನ್ನಾಗಿಲ್ಲ.
ಹ್ಮ್ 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 ಹ್ಮ್
because ಇವತ್ತು ಜನ ತುಂಬ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಇವಾಗ ನೀವು ಒಂದು ಇಪ್ಪತ್ತು ವರ್ಷ ಹಿಂದೆ ತೊಗೊಂಡ್ರೆ ಸಿನಿಮಾ ನೋಡೋದು, ಇವಾಗ ಯಾವುದೋ ಒಂದು ಸಿನಿಮಾ ಬಂದಾಗ ಏಯ್ ಆ ಲೊಕೇಶನ್ ಏನು ಸಖತ್ತಾಗಿತ್ತಲ್ವಾ, ಏ ಏನು ಸಾಂಗ್ ಏನು ಸಖತ್, ಹಿಂಗೆ ನೋಡ್ತಾಯಿದ್ರು.
ಹ್ಮ್ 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 ಹ್ಮ್
ಇವತ್ತು ನೋಡಿದಾಗ ಏ ಇದು ಆ ಮೋಸ್ಟ್ಲಿ ಐಫೆಲ್ ಟವರ್ ಮುಂದೆ ತೆಗ್ದಿರೋದು, ಶೂಟ್ ಮಾಡಿರೋದು ಇದು, ಬಟ್ I think ಅರ್ಧ ಶಾಟ್ ವಿ ಎಫ್ ಎಕ್ಸಲ್ಲಿ ಮಾಡಿದ್ದಾರೆ, ಒಂದು ಸ್ವಲ್ಪ ಮಾತ್ರ ಈ ಥರ ಈ ಲೆವೆಲ್ ಆಫ್ ಡೀಟೇಲಲ್ಲಿ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಸೊ ಆ ಥರ ಇದ್ದಾಗ ನಾವು ಅವ್ರಿಗೆ ಅದನ್ನು ಮೀರಿ ಎನ್ಗ್ರಾಸ್ ಮಾಡೋವಂಥ ಸಿನಿಮಾ ಮಾಡಿದಾಗ್ಲೇ ಅವರು ಅದನ್ನೆಲ್ಲ ಬಿಟ್ಟು ಸಿನಿಮಾ ನೋಡೋದು.
ಹ್ಮ್
Because the magic of cinema is lost ಜನಕ್ಕೆ.
ಹೌದು ಹೌದು ಹೌದು.
ಮತ್ತೆ ಅದನ್ನು ತರಬೇಕು ಅಂತ ಹೇಳಿದ್ರೆ ನಿಮ್ಮ ಕಥೆನೂ ಸ್ಟ್ರಾಂಗ್ ಆಗಿರಬೇಕು, ವಿಜುವಲ್ಸು ಸ್ಟ್ರಾಂಗ್ ಆಗಿರಬೇಕು, ಟೆಕ್ನಿಕಲಿ ಸ್ಟ್ರಾಂಗ್ ಆಗಿರಬೇಕು.
ಹ್ಮ್
ಅದಿದ್ದಾಗಲೇ ಅವರು ಎಲ್ಲನೂ ಮರೆತು ಮತ್ತೆ ಆ ಮ್ಯಾಜಿಕ್ ಒಳಗಡೆ ಇಮರ್ಸ್ ಆಗ್ತಾರೆ.
ಹ್ಮ್ ಸರಿ, ಆಮೇಲೆ ಇನ್ನೊಂದು ಅದು ಎರಡ್ ಸಾವಿರದ ಇನ್ನೂರ ಒಂಬತ್ತರ ಇಸುವಿಯ ಕಥೆ ಇದು ಅನ್ನೋ ತರನೂ ಇದೆ ಸರ್. ಇದು ಏನ್ ಸರ್ ಇದು? ನನಗೆ ನನಗೆಲ್ಲೋ ಸ್ವಲ್ಪ ಸ್ವಲ್ಪ ಮಾತ್ರ ಮ್ಯಾಟ್ರ್ ಗೊತ್ತಿರೋದು, ಅದನ್ನು ನಿಮ್ಮ ಮಾತುಗಳಿಂದಲೇ ತಿಳ್ಕೊಳ್ಳೋಣ ಅಂತ ಹೇಳಿ ಇದು ಇದ್ರ ಬಗ್ಗೆ ಹೇಳಿ ಸರ್ ದಯವಿಟ್ಟು.
ಸೊ ಅಪ್ರಾಕ್ಸಿಮೇಟ್ಲಿ ಒಂದು ನೂರ ಎಪ್ಪತ್ತೈದು ಇನ್ನೂರು ವರ್ಷದ ಮುಂದೆ ನಡೆಯೋ ಕಥೆ ಇದು.
ಹ್ಮ್ ಹ್ಮ್
ಸೊ ಸ್ಪೆಸಿಫಿಕ್ಲಿ ಆ ಡೇಟ್ ಏನಕ್ಕೆ ಅಂದರೆ ಆ ಪೀರಿ ಆ ಒಂದು ರೇಂಜಲ್ಲಿ ನನಗೆ ಬೇಕಿತ್ತು.
ಹ್ಮ್ ಹ್ಮ್
ಸೊ ಅದನ್ನು ಯೋಚನೆ ಮಾಡಿದಾಗ ನನ್ನ ಮಗಳು ಹುಟ್ಟಿದ್ದು ನೈನ್ತ್ಗೆ, hospital room number nine.
ಹ್ಮ್ ಹ್ಮ್ ಹಾ ಹಾ
So ಅದಾದಮೇಲಿಂದ ನನಗೆ ಅದೇನೋ ನೈನ್ ಅಂದರೆ ಒಂದು sentiment.
Okay
so in fact ನಾನು ಕೆ ಸಿ ಸಿಯಲ್ಲಿ ಆಡ್ಬೇಕಾದ್ರೆ ನಂದು ಜರ್ಸಿ ನಂಬರ್ is nine.
ಹಾ ಫೇವ್ರೆಟ್ ಅಂತ.
ನನ್ನ ಮಗಳ ಹುಟ್ಟಿದ ದಿನ ಆಗಿದ್ದರಿಂದ ಆ ಒಂದು ನೈನ್ ಅನ್ನೋದು ಅಲ್ಲಿ ಬಂತು.
ಹಾ ಸೂಪರ್ ಸರ್. <laughs> ಆಮೇಲೆ ಸರ್, ಈಗ sudeep ಸರ್ ನಿಮ್ಮ ಮತ್ತೆ sudeep ಸರ್ ಒಡನಾಟ ತುಂಬಾ ಅದ್ಭುತವಾಗಿದೆ. ಸೊ ಒಂಥರ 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 ವಿಭಿನ್ನ ಸ್ನೇಹ ಅಂತಾನೂ ಹೇಳ್ಬೋದು. ಸೊ ಅವರು ಸಿಕ್ಕಿದ್ದು ಇಲ್ಲಿಯವರೆಗಿನ ಒಂದು ಒಳ್ಳೆ ಮೆಮೊರಿಯನ್ನ ಶೇರ್ ಮಾಡಿದ್ರಿ, ಎಲ್ಲೂ ಹೇಳದಂಥ ವಿಚಾರ ಇದ್ರೆ ದಯವಿಟ್ಟು ಶೇರ್ ಮಾಡಿ ಸರ್. ನಿಮ್ಮಿಬ್ಬರ ಒಡನಾಟ, ಈಗ ನೀವಿನ್ನು ಶೂಟಿಂಗ್ ಹೋಗಿ ಹೊರಟ್ರಿ ಅಗೈನ್, ವಿಕ್ರಾಂತ್ ರೋಣದಲ್ಲೂ ಕೂಡ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ರಿ, ಆಗಾಗ ಮೀಟಿಂಗ್ ಇರುತ್ತೆ, ಮೊನ್ನೆ ಬರ್ತ್ಡೇಲ್ಲೂ ಕೂಡ ಟೈಮ್ ಸ್ಪೆಂಡ್ ಮಾಡಿರ್ತೀರ. ಓವರ್ ಆಲ್ ಅವ್ರ ಜೊತೆ ಕಳೆದಂಥ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಸರ್, ಹೇಗಿರ್ತಾರೆ ನಿಮ್ಮ ಮಾತುಗಳಿಗೆ? ಡೈರೆಕ್ಟರ್ ಅಂತ ಬಂದಾಗ ನಿಮ್ಮ ಮಾತುಗಳನ್ನ ಕೇಳಲೇಬೇಕಾಗುತ್ತೆ, ಅಷ್ಟು ದೊಡ್ಡ ನಟ, ಹೇಗೆ ಸರ್ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ?
ಇಲ್ಲ ಅಂದರೆ ಕೇಳಲೇಬೇಕು ಮಾಡಲೇಬೇಕು ಆ ರೀತಿ ಇಲ್ಲ.
ಹಾ
ನಾವು any time he has the right to call me.
hmm ಹ್ಮ್ ಹ್ಮ್
ಯಾಕಂದರೆ ನಾವಿಬ್ಬರೂ ತುಂಬ ಕಮ್ಮಿ ನಿದ್ದೆ ಮಾಡೋದು.
ಹಾ
ನಾನು ಇವ ಇನ್ಫ್ಯಾಕ್ಟ್ ಲಾಸ್ಟ್ ಒಂದು ವಾರದಲ್ಲಿ ಪ್ರಾಬ್ಲಿ ಆನ್ ಅನ್ ಆ್ಯಾವ್ರೇಜ್ ಎರಡರಿಂದ ಮೂರು ಗಂಟೆ ಮಲಗಿರ್ತೀನಿ ಅಷ್ಟೇ ನಾನು.
ಹ್ಮ್ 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 ಹೌದು.
because release video ಇತ್ತು, ಅದ್ರ ಮೇಲೆ ಕೆಲಸ ಇತ್ತು, sudeep ಸರ್ ಬರ್ಡೇ ಇತ್ತು, ಸೊ ಈ ರೀತಿಯಾಗಿ.
ಹ್ಮ್ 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 ಹ್ಮ್
ಸೊ ಅವರನ್ನು ತುಂಬ ಕಮ್ಮಿ ನಿದ್ದೆ ಮಾಡೋದು. ಸೊ ಯಾವುದೋ ಮಧ್ಯರಾತ್ರಿಲಿ ಒಂದು ಸಲ ಮೆಸೇಜ್ ಹಾಕ್ತಾರೆ, ಏನು ಮಾಡ್ತಾಯಿದ್ದೀರಾ ಅಂತ.
ಹ್ಮ್ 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 ಹ್ಮ್
ಹಿಂಗೆ ಏನೋ ಕೆಲಸ ಮಾಡ್ತಾಯಿದ್ದು ಮಾಡ್ತಾಯಿದ್ದೆ, ಎಲ್ಲಿದ್ದೀರಾ, ಮನೇಲಿದ್ದೀನಿ, ಬನ್ನಿ ಅಂತೇಳಿ. ಸೊ ಎಷ್ಟೋ ಸಲ ನಾನು ಎರಡು ಗಂಟೆ ರಾತ್ರಿ ಮನೆಗೆ ಹೋಗಿದ್ದೀನಿ ಅವ್ರದ್ದು.
ಹ್ಮ್
ಅಲ್ಲಿ ಕೂತ್ಕೊಂಡು ಏನೋ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಾರೆ, ಇಲ್ಲ ಇನ್ನೊಂದೇನೋ ವಿಷಯ ಇರೋದು ಹೇಳ್ತಾರೆ.
ಹ್ಮ್ ಹ್ಮ್
ಸೊ ಈ ಥರ it is there's a comfort zone there.
Hmm
And of course everybody knows he's a great cook, chef ಕೂಡ ಅವರು.
hmm ಹ್ಮ್ ನೀವೇನು ಇಷ್ಟಪಟ್ಟು ಮಾಡಿಸ್ಕೊಡ್ತೀರಾ ಸರ್?
ಸೊ ಅಡುಗೆ ಮಾಡಿ ಹಾಕ್ತಾ ಇರ್ತಾರೆ.
ಇಲ್ಲ, ಅವ್ರು ಏನು ಮಾಡಿದ್ರು ಚೆನ್ನಾಗಿರುತ್ತೆ.
ನಿಮ್ಗೆ ಏನ್ ಇಷ್ಟ ಅವ್ರು ಮಾಡೋದು ಅಡುಗೆ? ಹ್ಮ್
ಇನ್ಫ್ಯಾಕ್ಟ್ ಮೊನ್ನೆ ಒಂದು ಸಲ ನಾನು ಇಲ್ಲ ಎಂಟು ಗಂಟೆ ಮೇಲೆ ಊಟ ಮಾಡಲ್ಲ ಅಂತ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡಿದ್ದೆ.
ಹ್ಮ್ ಹ್ಮ್
ಅವ್ರ ಮನೆಗೆ ಹೋಗಿದ್ದೆ, ನಾನು ನನ್ನ ವೈಫ್ ಹೋಗಿದ್ದೆ. ಹೀಗೆ ಒಂದು ಏನೋ ಮಟನ್ ಬಿರಿಯಾನಿ ಏನೋ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಮಾಡಿಬಿಟ್ಟು ನನ್ನ ವೈಫ್ ತಿಂತಾಯಿದ್ರು. ನನಗೆ ಏ ತುಂಬ ಚೆನ್ನಾಗಿದೆ ತುಂಬ ಚೆನ್ನಾಗಿದೆ ತಿನ್ನು ತಿನ್ನು ಅಂತ.
ಹ್ಮ್
ಏ ಇಲ್ಲ ಇಲ್ಲ, ನಾನು ಒಂದು ಕೆಲಸ ಮಾಡ್ತೀನಿ, ಪ್ಯಾಕ್ ಮಾಡಿಕೊಡಿ ಸರ್ ನನಗೆ, ನಾಳೆ ತಿಂತೀನಿ ನಾನು ಅಂದೆ.
ಹ್ಮ್ ಹ್ಮ್ ಹ್ಮ್
ಸರಿ ಒಂದು ಸ್ಪೂನ್ ತಿನ್ನಿ. ಇಲ್ಲ ಸರ್ ನಂಗೆ ಆಗಲ್ಲ, ನಂಗೆ ಒಂದು ಸ್ಪೂನ್ ತಿಂದುಬಿಟ್ರೆ ಆಮೇಲೆ ತಡೆಯೋಕ್ಕಾಗಲ್ಲ ಅಂತ.
ಹ್ಮ್
ಸೊ ಫೋರ್ಸ್ ಮಾಡಿ ಒಂದು ಸ್ಪೂನ್ ಬಾಯಿಗೆ ಹಾಕಿದ್ರು, ತಿಂದ್ಬಿಟ್ಟೆ.
ಹ್ಮ್ ರುಚಿ.
ತಿಂದ ಮೇಲೆ ರುಚಿ ಬಂದ್ಬಿಡ್ತು. ಇವಾಗ ಏನು ಮಾಡೋದು, ಆದರೂ ಅವ್ರ ಮುಂದೆ ಹೇಳೋಕ್ಕಾಗಲ್ವಲ್ಲ. ಸೊ ಸರ್ ಪ್ಯಾಕ್ ಮಾಡಿ ಅಂತ ಹೇಳ್ಬಿಟ್ಟು ತೊಗೊಂಡೋದೆ. ಮನೆಗೆ ತೊಗೊಂಡೋಗಿ ಒಂದು ಗಂಟೆ ರಾತ್ರಿಗೆ ಓಪನ್ ಮಾಡಿ ತಿಂದೆ ಸರಿಯಾಗಿ.
ಹ್ಮ್
ನನ್ನ ವೈಫ್ ಫೋಟೋ ತೆಗೆದ್ಬಿಟ್ಟು ಕಳಿಸಿದ್ರು ಅವ್ರಿಗೆ, ತಿಂತಾರೆ ನೋಡಿ ಅಂತ.
ಕ- ಆ,
ಆಮೇಲೆ ನೆಕ್ಸ್ಟ್ ದಿನ ಬಂದ್ಬಿಟ್ಟು ಫುಲ್ಲು ಕಾಲು ಎಳೆದ್ರು, ಇಲ್ಲಿ ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ನೀವು ಅಲ್ಲಿ ಹೋಗ್ಬಿಟ್ಟು ತಿಂದಿದ್ದೀರಾ ಅಂತ.
ಆ, ಓಕೆ.
ಸೊ ಈ ಥರ is a wonderful host and he treats us like family.
ಆ, ಆ,
ನಾವು ಅಷ್ಟೇ ಯಾವಾಗಲೂ ಏನೇ ಇದ್ದರೂ ಅವ್ರ ಜೊತೆ ಇರ್ತೀವಿ.
ಆ.
So it's a great relationship.
Super sir. ಪುತ್ತೂರ್ದ ಮುತ್ತು ಅಂತ ಹೇಳ್ಬೋದು. ಪುತ್ತೂರಿನ ಹುಡುಗ, ಇನ್ಫೋಸಿಸ್ ಅಲ್ಲಿ ಕೆಲಸ ಶುರು ಮಾಡ್ತೀರಾ. ಅದು ಯಾಕೋ ನಿಮ್ಗೆ ಅದು ಸರಿ ಅನ್ಸ್ಲಿಲ್ಲ ಅನ್ಸುತ್ತೆ. ಇಂಜಿನಿಯರಿಂಗ್ ಆಲ್ಮೋಸ್ಟ್ ಇಂಡಸ್ಟ್ರಿ ನೀವು ನೋಡಿದ್ರೆ ಇಂಜಿನಿಯರ್ ಮಾಡ್ಬಿಟ್ಟು ಬಂದವರು ಜಾಸ್ತಿ ಇರೋದು. ಆಮೇಲೆ ಕಿರುಚಿತ್ರಗಳನ್ನ ಶುರು ಮಾಡ್ತೀರಾ. ವರ್ಲ್ಡ್ ಅನ್ನೋ ಒಂದು ಕಿರುಚಿತ್ರ ನಿಮ್ಗೆ ದೊಡ್ಡ ಮಟ್ಟದ ಹೆಸರು ಕೊಡ್ತು. ರಂಗಿತರಂಗ ಸಿನಿಮಾ ಮೂಲಕ ಇನ್ನೊಂದು ಥರ ಮ್ಯಾಜಿಕ್ ಮಾಡಿದ್ರಿ ಸರ್. ಇವತ್ತು ಇಲ್ಲಿ ಬಂದು ಕೂತಿದ್ದೀರಾ. ಇವತ್ತು anup bhandari ಅಥವಾ ನಿಮ್ಮ ತಮ್ಮನ ಹೆಸರು ಹೇಳಿದ್ರೆ ಎಲ್ರಿಗೂ ಒಂಥರ ಒಂಥರ ಖುಷಿ, ಒಂಥರ ಉಬ್ಬೇರಿಸ್ತಾರೆ. ಎಷ್ಟು ಖುಷಿ ಇದೆ ಸರ್? ಯಾಕೆ ಬಣ್ಣವನ್ನು ಹುಡ್ಕೊಂಡು ಬಂದ್ರಿ ಅಂತ ಹೇಳಿ?
ಈಗ ಬ ನಮ್ಮ ಜನ್ರೇಷನಲ್ಲಿ ನಾವು ಏನೇ ಮಾಡೋಕ್ಕೆ ಮುಂಚೆ ಒಂದು ಮೆಡಿಕಲ್ ಮಾಡಬೇಕು, ಇಲ್ಲ ಇಂಜಿನಿಯರಿಂಗ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಟ್ಲೀಸ್ಟ್ ಈ ಜನ್ರೇಷನಲ್ಲಿ ಇವಾಗ ಏನೋ ಒಂದು ಇಂಟ್ರೆಸ್ಟ್ ಇದೆ ಅಂದಾಗ ನಾವು ನಮ್ಮ ಮಕ್ಕಳಿರ್ಬೋದು ಅಥವಾ ಈ ಜನ್ರೇಷನ್ ಮಕ್ಕಳಿರ್ಬೋದು, ಅವ್ರಿಗೆಲ್ಲ ಓಕೆ ನಿನಗೆ ಇದು ಇಂಟ್ರೆಸ್ಟ್ ಇದೆಯಾ, ಮ್ಯೂಸಿಕ್ ಇಂಟ್ರೆಸ್ಟ್ ಇದೆಯಾ, ಮ್ಯೂಸಿಕಲ್ಲಿ ಅಂತ ಮಾಡ್ತೀವಿ.
ಹ್ಮ್ ಹ್ಮ್
ಬಟ್ ನಮ್ಮ ಜನ್ರೇಷನ್ ಆ ಥರ ಇರಲಿಲ್ಲ.
ಹ್ಮ್
ನನಗೆ ಮೊದಲಿಂದಾನು ಸಿನಿಮಾನೇ ಇಷ್ಟ. ಇನ್ಫ್ಯಾಕ್ಟ್ ನಾನು ಫಸ್ಟ್ ಆ್ಯಕ್ಚುಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಬೇಕು ಅಂತಿದ್ದಿದ್ದು ನಾನು.
ಹ್ಮ್ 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 ಹ್ಮ್
ಅದಾದಮೇಲೆ ಡೈರೆಕ್ಷನ್ ಹುಚ್ಚು ಬಂದಿದ್ದು. ಸೊ ಬಟ್ ಆ ಟೈಮಲ್ಲಿ ಆಪರ್ಚುನಿಟಿ ಇನ್ನೂ ಸಿಕ್ಕಿರಲಿಲ್ಲ.
ಹ್ಮ್
ಸೊ ಹಾಗಾಗಿ ಇಂಜಿನಿಯರಿಂಗ್ ಓದಿದ್ದೆ.
ಹ್ಮ್ ಹ್ಮ್
ಸೊ ಒಂದು ಜಾಬ್ ಸಿಕ್ತು. ಆಲ್ಮೋಸ್ಟ್ ಹತ್ತು ವರ್ಷ ಕೆಲಸ ಮಾಡಿದೆ. ಆ ಕೆಲಸ ಮಾಡ್ತಾ ಇದ್ದಿದ್ದ ಟೈಮಲ್ಲೇ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾಯಿದ್ದೆ.
ಹ್ಮ್
then words ಯಾವಾಗ ಎಲ್ಲ ಕಡೆ ಸದ್ದು ಮಾಡ್ತು, ಆವಾಗ ಒಂದು ಪ್ರೊಡ್ಯೂಸರ್ ಇಂಟ್ರೆಸ್ಟ್ ತೋರಿಸಿದ್ರು ಸಿನಿಮಾ ಮಾಡೋಕ್ಕೆ, ಎಚ್ ಕೆ ಪ್ರಕಾಶ್ ಅವರು.
ಹ್ಮ್ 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 ಹ್ಮ್
ಸೊ ಅಲ್ಲಿಂದ ರಂಗಿತರಂಗ ಜರ್ನಿ ಶುರುವಾಯಿತು. ಸೊ ನನ್ನ ಮಗಳಿಗೆ ಅವಾಗ ಒಂದೂವರೆ ವರ್ಷ.
ಓಕೆ. ಹ್ಮ್
ಸೊ ಮಗಳನ್ನ ಮತ್ತು ಹೆಂಡ್ತಿನ ಯು ಎಸ್ ಅಲ್ಲೇ ಬಿಟ್ಟು ಸಿನಿಮಾ ಮಾಡ್ತೀನಿ ಅಂತ ಬಂದು, ಅವಾಗ ನನ್ನ ಹೆಂಡತಿ ಹೇಳಿದ್ರು, ಸರಿ ನೀವು ಮಾಡಿ, ಅಕಸ್ಮಾತ್ ಸಿನಿಮಾ ಹಿಟ್ಟಾದರೆ ನಾವು ಇಂಡಿಯಾಗೆ ವಾಪಸ್ ಬರ್ತೀವಿ, ಸಿನಿಮಾ ವರ್ಕ್ ಆಗಿಲ್ಲ ಅಂದರೆ ನೀವು ವಾಪಸ್ ಯು ಎಸ್ಗೆ ಬನ್ನಿ ಅಂತ.
ಹ್ಮ್ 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 ಬನ್ನಿ ಅಂತ.
ಸೊ ಇವತ್ತೆಲ್ಲ ಬೆಂಗಳೂರಲ್ಲಿ ಇದ್ದೀವಿ, ಖುಷಿಯಾಗಿದ್ದೀವಿ.
ಹ್ಮ್ ಓಕೆ ಸರ್, ಒಂದ್ ವೇಳೆ ಈ ಬಣ್ಣ ಅಂತ ಬರಲಿಲ್ಲ, ಕಂಟಿನ್ಯೂ ನಿಮ್ಮಲ್ಲಿ ಯು ಎಸ್ ಅಲ್ಲಿ ಹೋಗ್ಬಿಡ್ತಿದ್ರೇನೋ ಅಂತ. ನಮ್ಗಂತೂ ಒಂದು ದೊಡ್ಡ ಡೈರೆಕ್ಟರ್ ಮಿಸ್ ಆಗ್ತಿದ್ರು ಅಂತ ಹೇಳಿ.
ಪ್ರಾಬಬ್ಲಿ ಇವತ್ತು ಆಪರ್ಚುನಿಟಿ ಸಿಕ್ಕಿರಲಿಲ್ಲ ಅಂದಿದ್ರೆ ಸಿನಿಮಾ ಮಾಡೋದು, ಅಲ್ಲೇ ಯು ಎಸ್ ಅಲ್ಲೇ ಇತ್ಕೊಂಡು ಏನೋ ಶಾರ್ಟ್ ಫಿಲ್ಮ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು, ಅಂದರೆ ಪ್ಯಾಷನ್ಗೋಸ್ಕರ ಮಾಡ್ಕೊಂಡಿರ್ತಾ ಇದ್ದೆ, ಬಟ್ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ಕೊಂಡಿರ್ತಾ ಇದ್ದೆ.
ಹ್ಮ್ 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 ಓಕೆ
ಬಟ್ ಲಕ್ಕಿಲಿ ಸಿನಿಮಾ ಚೆನ್ನಾಗಾಯಿತು, ಆಡಿಯನ್ಸ್ ತುಂಬ ಚೆನ್ನಾಗಿ ರಿಸೀವ್ ಮಾಡಿದ್ರು.
ಹ್ಮ್ ಹ್ಮ್
ರಂಗಿತರಂಗ ಇರ್ಬೋದು, ವಿಕ್ರಾಂತ್ ರೋಣ ಇರ್ಬೋದು, ದೊಡ್ಡ ಮಟ್ಟದಲ್ಲಿ ರಿಸೀವ್ ಮಾಡಿದ್ರು.
ಹ್ಮ್
ಬಿಲ್ಲಾ ರಂಗ ಭಾಷೆಗೆ ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ದಾರೆ.
ಹ್ಮ್
ಸೊ ಕೆಲವ್ರಿಗೆ ಮಾತ್ರ ನಾನು ಇನ್ಫ್ಯಾಕ್ಟ್ ನಾನು ಒಂದು ಸಲ ಅವತ್ತು ಹೀಗೆ ಯೋಚನೆ ಮಾಡ್ತಾಯಿದ್ದೆ ಅನ್ಕೋತಾ ಇದ್ದೆ, ಎಷ್ಟೋ ಜನ ಬರ್ತಾರೆ ಫಿಲ್ಮ್ ಇಂಡಸ್ಟ್ರಿಗೆ, ಎಷ್ಟೋ ಜನ ಹತ್ತು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್ ಹೌದು.
ನಾವು ನಾವು ಕಷ್ಟಪಟ್ಟಿಲ್ಲ ಅಂತಲ್ಲ, ಕಷ್ಟಪಟ್ಟು ಎಲ್ಲರೂ ಕಷ್ಟಪಟ್ಟೇ ಮಾಡೋದು.
ಹ್ಮ್ ಹ್ಮ್
ಬಟ್ ಯಾರೋ ಒಂದು ಸ್ವಲ್ಪ ಜನಕ್ಕೆ ಮಾತ್ರ ಅದೊಂದು ರೆಕಗ್ನಿಷನ್ ಸಿಗುತ್ತೆ, ಒಂದು ಹೆಸರು ಸಿಗುತ್ತೆ, ಜನ ನೋಡಿ ಗುರ್ತು ಹಿಡಿತಾರೆ.
ಹ್ಮ್ ಹ್ಮ್
ಸೊ ಆ ಒಂದು ಅವಕಾಶ, ಆ ಒಂದು ಬ್ಲೆಸ್ಸಿಂಗ್ ನಮಗೆ ಸಿಕ್ಕಿದೆ.
ಹ್ಮ್
And it is very precious.
ಹೌದು.
And ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು.
ಹ್ಮ್
ಆ್ಯಂಡ್ ಜನರು ಏನು ನಂಬಿಕೆ ಇಟ್ಕೊಂಡಿದ್ದಾರೆ ಅದನ್ನ ಉಳಿಸ್ಕೊಂಡು ಹೋಗಬೇಕು.
ಹ್ಮ್ Okay sir, title ಯಾಕೆ ಅದೇ ಅಂತ ಹೇಳಿ, ಟೈಟಲ್ ಅದನ್ನೇ ಇಡಬೇಕು, ಅದ್ರ ಟೈಟಲ್ ಹಿನ್ನೆಲೆ ಹೇಳಿ ಸರ್, ಅದೇ ಯಾಕೆ ಬೇಕಿತ್ತು ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ.
That is what I believe in.
ಆ್ಯಂಡ್ ಯಾವಾಗಿಂದ ಶೂಟಿಂಗ್ ಶುರು, ಎಲ್ಲೆಲ್ಲಿ ಶೂಟಿಂಗ್ ಇದೆ, ಟೆಕ್ನಿಷಿಯನ್ಸ್ಗಳ ಬಗ್ಗೆ ಹೇಳೋದಾದ್ರೆ, ಇಡೀ ಆ ಒಂದು ಸಿನಿಮಾದ ಕಂಪ್ಲೀಟ್ ಶುರು ಮಾಡ್ತಿದ್ರಲ್ಲ ಒಂದಷ್ಟು ವಿಚಾರಗಳನ್ನ ಎಲ್ಲರ ಬಗ್ಗೆ ಒಂದು ಸ್ವಲ್ಪ ಹಂಚ್ಕೊಳ್ಳೋದಾದ್ರೆ, ಯಾರಿರ್ತಾರೆ, ನಾಯಕ ನಟಿ ಯಾರಿರ್ತಾರೆ, ತಾರಾ ಬಳಗ ಯಾರಿರ್ತಾರೆ, ರಿವೀಲ್ ಮಾಡಬಹುದಾ ಅಂತ ಹೇಳಿ.
ಇನ್ನೂ ಕಾಸ್ಟಿಂಗ್ ಕಂಪ್ಲೀಟ್ ಆಗಿಲ್ಲ, ಮಾಡ್ತಾ ಇದ್ದೀವಿ, ಇನ್ನೂ ಪ್ರಾಸೆಸ್ ನಡೀತಾ ಇದೆ.
ಹಾಂ ಓಕೆ.
ಟೆಕ್ನಿಷಿಯನ್ಸ್ದು ನಾನು ಒಬ್ಬೊಬ್ಬರಾಗಿ ಅನೌನ್ಸ್ ಮಾಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ
ಯಾಕಂದರೆ ನನಗೆ the first star of the film, the super star of the film is Sudeep sir.
ಹೌದು.
After him it is the technicians.
ಹಾಂ
ಯಾಕಂದರೆ ಅವರೂ ಅಷ್ಟೇ ಕಾಂಟ್ರಿಬ್ಯೂಷನ್ ಇರುತ್ತೆ ಅವ್ರದ್ದು, ಅಷ್ಟೇ ಎಫರ್ಟ್ ಇರುತ್ತೆ.
ಹ್ಞೂ
ಸೊ ಅವ್ರನ್ನೂ ಒಂದು ದೊಡ್ಡ ರೀತಿಯಲ್ಲಿ ಪ್ರೆಸೆಂಟ್ ಮಾಡಬೇಕು ಅನ್ನೋ ಒಂದು ಆಸೆ. ಅದೇ ರೀತಿ ನೀವು ಅವ್ರನ್ನೂ ಕೂರಿಸ್ಕೊಂಡು ಇದೇ ಥರ ಒಂದು ಇಂಟರ್ವ್ಯೂ ಕೊಡು ತೊಗೋಬೇಕು ಅನ್ನೋ ಒಂದು ಆಸೆ ಇದೆ ನನಗೆ.
ಹೌದು.
ಸೊ ಪ್ರತಿಯೊಬ್ಬರದ್ದು ಆ ಥರ ಒಂದು ಇಂಟ್ರಡಕ್ಷನ್ ಮಾಡೋಣ ಅಂತ.
ಹಾಂ
ಸೊ ಟೈಟಲ್ ಬಗ್ಗೆ ಕೇಳಿದ್ರಿ, ಬಿಲ್ಲರಂಗ ಭಾಷಾ ನನಗೆ ಇದು ಆ್ಯಕ್ಚುಲಿ ರಂಗಿತರಂಗ ಟೈಮಲ್ಲಿ ನಾವು ಒಂದು ಫ್ಲೈಟಲ್ಲಿದ್ದಾಗ ನಾನು ನಿರೂಪ್ ಯು ಎಸ್ ಅಲ್ಲಿ ಅಲ್ಲಿ ಎಲ್ಲ ಟೂರ್ ಹೋಗ್ತಾಯಿದ್ದೆ, ಎಲ್ಲ ಥಿಯೇಟರ್ಸ್ ವಿಸಿಟ್ ಮಾಡ್ತಾಯಿದ್ದ.
ಹಾಂ ಹ್ಞೂ ಹ್ಞೂ ಹ್ಞೂ
ಫ್ಲೈಟಲ್ಲಿದ್ದಾಗ ಈ ಕತೆ ಆಲ್ರೆಡಿ ಬರೆದಿದ್ದೆ.
ಹ್ಞೂ
ಸೊ ಟೈಟ್ಲ್ ಈ ಥರದ್ದೊಂದು ಬೇಕಿತ್ತು.
ಹ್ಞೂ
ಸಡನ್ನಾಗಿ ಏನೋ ಒಂದು ಯೋಚನೆ ಮಾಡ್ತಾ ಈ ಟೈಟ್ಲ್ ತಲೆಗೆ ಬಂತು.
ಹ್ಞೂ ಹ್ಞೂ
ನಿರೂಪ್ ಹೇಳಿದೆ ಅಲ್ಲಿ, ಬಿಲ್ಲಾ ರಂಗ ಭಾಷೆ ಹೇಗಿದೆ ಟೈಟ್ಲ್ ಅಂತ.
ಹಾಂ ಅಂದ್ರೆ ಮೂರು ಜನ ಇರ್ತಾರೆ ಹೆಂಗೆ ಸರ್?
ಏ that is a suspense.
ಬಿಲ್ಲ ರಂಗ ಭಾಷಾ ಇದು ಸರ್.
ಅದು ಮೂರು ಜನನ ಒಬ್ಬನೇನಾ, that is a suspense. But title ಕೇಳಿದ ತಕ್ಷಣ Nirup side ಇದು ಸೌಂಡ್ಸ್ ರಿಯಲಿ ಗುಡ್, ತುಂಬ ಚೆನ್ನಾಗಿದೆ, I think this is perfect for the film ಅಂತ.
ಹ್ಞೂ ಹ್ಞೂ
ಸೊ ಹಾ ಅಲ್ಲಿಂದ ಬಿಲ್ಲಾ ರಂಗ ಭಾಷೆ ಆಯ್ತದು.
ಓಕೆ. ಮತ್ತೆ ಇದು ಸರ್ ನೋಡಿ, ನಮ್ಗೆ ಫುಲ್ ಹೇಳೋದಕ್ಕಿಂತ ಬಿ ಆರ್ ಬಿ ಅಂತ ಹೇಳೋಕ್ಕೂ ಒಂಥರ ಖುಷಿ ಏನೋ ಒಂಥರ, ಬಿ ಆರ್ ಬಿ ಅಂತ ಹೇಳಿದಾಗ ಏನೋ ಅಂತ ನಮಗೆ ಒಂಥರ ರೋಮಾಂಚನ ಆದಂಗೆ ಆಗುತ್ತೆ. ಸೊ ನಿಮ್ಗೀಗ ಮೊನ್ನೆ ಅಭಿಮಾನಿಗಳ ಜೊತೆ ಸರ್ ನಿಂತು ನೋಡಿದ್ರು, ಅವೆಲ್ಲ ನೋಡಿದ್ರು, ಅವರು ಕೂಡ ಸಾಕಷ್ಟು ಬಾರಿ ನೋಡಿರ್ತಾರೆ. ಸರ್ ರಿಯಾಕ್ಷನ್ ಹೇಗಿತ್ತು ಸರ್? ಸರ್ ಇದ್ರ ಬಗ್ಗೆ ಕುತ್ಕೊಂಡು ಚರ್ಚೆ ಮಾಡಿದ್ದೇನಾರು ಇತ್ತ ಅಂತ ಹೇಳಿ, ಈ ಟೈಟಲ್ದಲ್ಲಿ ನಾವೆಲ್ಲ ಕಂಪ್ಲೀಟ್ ನೋಡಿದ್ವಲ್ಲ, ಗ್ಲಿಮ್ಸ್ ಎಲ್ಲ ನೋಡಿದ್ಮೇಲೆ ಸರ್ ಏನು ಹೇಳಿದ್ರು ಅಂತ ಹೇಳಿ.
ಯೂಶ್ವಲಿ ಏನಾಗುತ್ತೆ, ಯಾವುದೇ ಒಂದು ಕಂಟೆಂಟ್ ನಾವು ಬಿಡಬೇಕಾದ್ರೆ ಯೂಶ್ವಲಿ ನಾನು ಸರ್ ಹತ್ರ ಡಿಸ್ಕಸ್ ಮಾಡ್ತಾ ಇರ್ತೀನಿ, ಸರ್ ಈ ಥರ ಇದೆ, ಈ ಥರ ಮಾಡ್ತಾ ಇದ್ದೀನಿ ಹೀಗೆ, ಒಂದು ಟ್ರೈಲರ್ ಕಟ್ ಮಾಡಿದಾಗಲೂ ಫಸ್ಟ್ ಹೋಗಿ ತೋರಿಸ್ತೀನಿ.
ಹ್ಮ್ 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 ಹ್ಮ್
ಅವರು ವಿಕ್ರಾಂತ್ ರೋಣ ಇರ್ಬೋದು, ಇದರಲ್ಲಿರ್ಬೋದು, ನೋಡ್ಬಿಟ್ಟು ಖುಷಿ ಪಡ್ತಾರೆ. ಏನಾದರೂ ಅವ್ರ ಸಜೆಷನ್ ಇದ್ದರೆ ಹೇಳ್ತಾರೆ.
ಹ್ಮ್ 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 ಹೌದು ಹೌದು.
ಈ ಸಲ I wanted to surprise him, ಯಾಕಂದರೆ ಅವ್ರ ಬರ್ಡೇ ಆಗಿದ್ದರಿಂದ ಅವ್ರಿಗೆ ನಾನು ಬಸ್ ಅವ್ರದ್ದೊಂದು ಏನು ಪೋರ್ಷನ್ ಬರುತ್ತೆ ಶೂಟ್ ಮಾಡಿದ್ದೆ ಅಷ್ಟೇ, ಅದನ್ನು ಹೇಳಿದೆ, ಈ ಥರ ಸ್ವೈಪ್ ಮಾಡ್ತೀರಾ ಇದಿಷ್ಟು ಹೇಳಿದ್ದೆ ಅಷ್ಟೇ.
ಹ್ಮ್ ಹ್ಮ್
ಉಳಿದಿದ್ದು ನಾನೇನು ತೋರಿಸಿರ್ಲಿಲ್ಲ ಅವ್ರಿಗೆ.
ಹ್ಮ್
So I wanted it to be a surprise.
Hmm
So ಅವ್ರ ಬರ್ಡೇ ದಿವಸ I think ಬೆಳಿಗ್ಗೆ ಹತ್ತು ಗಂಟೆಗೆ ನಾವು ಬಿಟ್ಟಿದ್ದು, ನಮ್ಮದೆಲ್ಲ ರೆಂಡರ್ ಆಗಿ ರಾತ್ರಿ ಔಟ್ಪುಟ್ ಬಂತು.
ಹ್ಮ್ ಹ್ಮ್
ಒಂದು ಎರಡು ಗಂಟೆ ರಾತ್ರಿಗೆ ನಾನು ಅವ್ರಿಗೆ ತೊಗೊಂಡೋಗಿ ತೋರಿಸ್ದೆ.
ಹ್ಮ್ ಓ, ನೀವೇ ಹೋಗಿ ತೋರಿಸಿದ್ರಿ ಎರಡು ಗಂಟೆ ಅಲ್ಲೇ ಇದ್ರಾ?
ಅಂದರೆ ಅಲ್ಲೇ ಇದ್ವಿ ನಾವೆಲ್ಲರೂ ಇದ್ವಿ ಎಲ್ಲರೂ ಇದ್ವಿ.
ಓಕೆ.
ಸೊ ಜೊತೆಗೇ ಅಲ್ಲಿ ಪ್ಲೇ ಮಾಡಿದೆ ಅವ್ರಿಗೆ.
ಹ್ಮ್
ಸೊ ನೋಡಿದ ತಕ್ಷಣ ತುಂಬ ಖುಷಿಪಟ್ಟರು.
ಹ್ಮ್
ಇನ್ಫ್ಯಾಕ್ಟ್ ಟೈಟಲ್ ಡಿಸೈನ್ ಎಲ್ಲನೂ ಅವ್ರಿಗೆ ಸರ್ಪ್ರೈಸ್ ಆ್ಯಕ್ಚುಲಿ.
ಸೂಪರ್.
ಸೊ
ಹ್ಮ್
ತುಂಬ ಅಂದರೆ because he's somebody, ಇವಾಗ ಅವ್ರಿಗೇನು ಬರ್ಡೇ ಗಿಫ್ಟ್ ಕೊಡೋದು ನನಗೆ ಗೊತ್ತಿಲ್ಲ.
ಹಾಂ ಹಾಂ
Because what you give Sudeep sir, ಅವ್ರ ಹತ್ರ he he has everything, so I can't give him anything.
ಹಾಂ ಎಲ್ಲ ಇದೆ.
So this the best birthday gift I can give him.
Hmm
So ತೋರಿಸಿದ ತಕ್ಷಣ ತುಂಬ ಖುಷಿಪಟ್ಟರು.
ಹ್ಮ್
Gave me a hug. And ಒಂದು I think ಅದಾದಮೇಲೆ ಒಂದು ಹತ್ತು ಸಲ ಮತ್ತೆ ಪ್ಲೇ ಮಾಡಿದ್ರು ಅದನ್ನು.
ಹ್ಮ್ ಅಲ್ಲೇ.
ನೆಕ್ಸ್ಟ್ ದಿನಾನೂ ಮತ್ತೆ ಹೋಗಿದ್ದು, ಅವಾಗಲೂ ಅಷ್ಟೇ ಪ್ಲೇ ಮಾಡ್ತಾಯಿದ್ರು ಎಲ್ಲ.
ಹ್ಮ್
ಒಂದು he was proud of the he's always been proud of the film, he was proud of the product, showing it to his friends. So ತುಂಬಾ ಖುಷಿಪಟ್ಟರು.
ಓಕೆ, ಅವ್ರ ಮಗಳು, ಈಗ ಮಗಳು ಅಂತಂದ್ರೆ ಅವ್ರಿಗೊಂಥರ ಶಕ್ತಿ, ಮಗಳೇ ಎಲ್ಲ ಉಸಿರು ಅನ್ನೋ ಥರ. ಮಗಳು ಕೂಡ ಅಪ್ಪನ ಸಿನಿಮಾ ಅಂತ ಬಂದಾಗ ಎಲ್ಲ ಅವ್ರು ಕೂಡ ಮಾತಾಡ್ಕೊಂಡಿರ್ತಾರೆ, ವೈಫು ಇರ್ತಾರೆ. ಅವರಿಬ್ರು ಏನು ಹೇಳಿದ್ರು ಸರ್ ನಿಮ್ ಜೊತೆ? ಏನ್ ಹೇಳಿದ್ರು ಈ ಟೈಟಲ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಕಂಪ್ಲೀಟ್ ಗ್ಲಿಮ್ಸ್ ಬಗ್ಗೆ ಏನ್ ಹೇಳಿದ್ರು ಅಂತ ಹೇಳಿ.
ಇಲ್ಲ, Priya ma'am has always been supportive. In fact ಅವ್ರು she keeps I'm so proud of you, I'm so proud of you ಅಂತ ನನ್ನ ನನಗೆ. ಆ್ಯಂಡ್ ಸಾನ್ವಿ ಸಾನ್ವಿ ಮತ್ತು ನನ್ನ ಮಗಳು, ಅಫ್ಕೋರ್ಸ್ ಅವ್ರಿಗೆ ಏಜ್ ಡಿಫ್ರೆನ್ಸ್ ಇದೆ, ಆಲ್ಮೋಸ್ಟ್ ಒಂದು ಎಂಟು ವರ್ಷ ಡಿಫ್ರೆನ್ಸ್ ಇದೆ.
ಹ್ಮ್ ಓಕೆ.
ಬಟ್ ಸ್ಟಿಲ್ ನಾವು ಕೋವಿಡ್ ಟೈಮಲ್ಲೆಲ್ಲ ಜೊತೆಗೆ ಇದ್ವಿ, ಹೈದ್ರಾಬಾದಲ್ಲಿ ಸೇಮ್ ಅಪಾರ್ಟ್ಮೆಂಟಲ್ಲೇ ಇದ್ದಿದ್ದರಿಂದ ಆಲ್ಮೋಸ್ಟ್ ಒಂದು ಆರು ತಿಂಗಳು ಜೊತೆಗೆ ಇದ್ವಿ.
ಹಾಂ ಹಾಂ ಹ್ಮ್ ಹ್ಮ್
ಆ್ಯಂಡ್ ಅವರಿಬ್ಬರೂ ಒಂಥರ ಫ್ರೆಂಡ್ಸ್. ಇನ್ಫ್ಯಾಕ್ಟ್ ಸುದೀಪ್ ಸರ್ ಮುಂದೆ ನೋ ಅನ್ನೋಂಥ ಒಂದು ಧೈರ್ಯ ಇರೋದು ಅವರಿಬ್ಬರಿಗೇನೆ.
ಹ್ಮ್
ನನ್ನ ಮಗಳಿಗೆ, ಸುದೀಪ್ ಸರ್ ಮಗಳಿಗೆ ಏನಾದರೂ ಹೇಳಿದ್ರು ನೋ I don't want ಅಂತ ಹೇಳೋದು ಅವರಿಬ್ಬರಿಗೇನೆ ಧೈರ್ಯ ಇರೋದು.
ಹಾಂ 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 ಇಬ್ರೇ. ಹಾಂ, ನಿಮ್ಮ ಮಗಳು ಹೇಳ್ತಾರಾ?
ಅವಳು ಅಷ್ಟೇ, ಇವಾಗ ಇವಾಗ ಓಕೆ ಸ್ವಲ್ಪ ದೊಡ್ಡವಳಾಗ್ತಾ, ಅವಾಗ ತುಂಬ ಚಿಕ್ಕವಳಿದ್ಲಲ್ಲ, ಸೊ ಅದೊಂದು ಯಾವಾಗ್ಲೂ.
ಹಾಂ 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 ಹಾಂ
ಆ್ಯಂಡ್ ನನ್ನ ಮಗಳು ಅವ್ರನ್ನ ಬಿಗ್ ಬಾಸ್ ಅಂತ ಕರೆಯೋದು.
ಹಾಂ
ಬಿಗ್ ಬಾಸ್ ಮನೆಗೆ ಹೋಗ್ತಾ ಇದೀವ, ಬಿಗ್ ಬಾಸ್ನ ಮೀಟ್ ಆಗ್ತಾ ಇದೀವ, ಈ ಥರನೇ.
ಹ್ಮ್ ಹ್ಮ್ ಹಾಂ ಹಾಂ
ಸೊ ಅದೊಂದು ತುಂಬ ಬಾಂಡಿಂಗ್ ಇದೆ. And Saanvi always any time Anup uncle ನನ್ನ ಕತೆ ಹೇಳಿ, ಏನಿದೆ ಹೇಳಿ, ಇದು ಕ್ಯಾರೆಕ್ಟರ್ ಯಾವ ಥರ ಇರುತ್ತೆ.
ಹ್ಮ್
She is always inquisitive. ಅವ್ರಿಗೂ ಫಿಲ್ಮ್ ಮೇಕಿಂಗ್ ಬಗ್ಗೆ ತುಂಬ ಆಸಕ್ತಿ ಇದೆ, ಸಿಂಗಿಂಗಲ್ಲಿ ಆಸಕ್ತಿ ಇದೆ.
ಆಸಕ್ತಿ ಇದೆ. ಹ್ಮ್
ಸೊ ಯಾವ್ದಾರು ಒಂದು ಹಾಡು ಇದು ಮಾಡ್ತೇನೆ, ನಾನು ಟ್ರ್ಯಾಕ್ ಹಾಡ್ಬೋದಾ, ನಾನು ಇದಕ್ಕೆ ಬಂದು ಬಂದ್ಬಿಟ್ಟು ಹಾಡ್ಬೋದಾ?
ಹ್ಮ್
ಸೊ ಕೆಲವು ಸಲ ಬಂದ್ಬಿಟ್ಟು she sings.
hmm Hmm
so ಆ ಥರ she is also very very interested ಇದರಲ್ಲೆಲ್ಲ.
Okay.
And any time ಒಂದು ಕತೆ ಹೇಳಿದಾಗ, ಓ ಇದು ತುಂಬ ಚೆನ್ನಾಗಿದೆ, ತುಂಬ ಎಕ್ಸೈಟಿಂಗ್ ಆಗಿದೆ, ಆ್ಯಂಡ್ ಅಪ್ಪ ಇದನ್ನು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ಈ ಥರ ಎಲ್ಲ ರಿಯಾಕ್ಷನ್ಸ್ ಇರುತ್ತೆ.
ಹಾಂ ಓಕೆ.
ಇಲ್ಲ ಏನಾದ್ರು ಇಷ್ಟ ಆಗಿಲ್ಲ ಅಂದರೆ ಇದನ್ನು ಹಿಂಗೆ ಮಾಡ್ಬೋದಲ್ಲ, ಹಿಂಗೆ ಮಾಡ್ಬೋದಲ್ಲ, ಆ ಫೀಡ್ಬ್ಯಾಕು ಸಿಗುತ್ತೆ.
ಹಾಂ
ಸೊ ಆ ಥರ they are all very ಒಂಥರ ಫ್ಯಾಮಿಲಿ ಇದ್ದಂಗೆ ನಮಗೆ.
ಫ್ಯಾಮಿಲಿ ಸೂಪರ್ ಸರ್, ಲಕ್ಕಿ ಅಂತ ಅನ್ಸುತ್ತೆ ನೋಡಿ ಸರ್ ನೀವಲ್ವಾ? ಈಗ ನೋಡಿ ಅವ್ರ ಜೊತೆನೇ ಒಂದು ಇರುವಂಥ ಟೈಮ್ ನೀವು ಅವ್ರ ಫ್ಯಾಮಿಲಿಯಲ್ಲಿ ಒಟ್ಟಿಗೆ ಇರ್ತೀರಾ ಸರ್. ಮ್ಯಾಕ್ಸ್ಗೂ ಕೂಡ ಒಂದು ಹಾಡು ಬರೆದಿದ್ದೀರಾ, ಇದ್ರ ಬಗ್ಗೆ ಹೇಳಿ ಸರ್. ಆ್ಯಂಡ್ ಮ್ಯಾಕ್ಸ್ ಬಗ್ಗೆ ನಿಮ್ಗೆ ಯಾವ ಥರ ಎಕ್ಸ್ಪೆಕ್ಟೇಷನ್ ಇದೆ ಅಂತ ಹೇಳಿ.
I think Max ನಾನು ಶೋರಿಲ್ ನೋಡಿದ್ದೀನಿ ಅಷ್ಟೇ ಒಂದು ಟೆನ್ ಮಿನಿಟ್ಸು.
ಹ್ಮ್
ಅದೇ out and out commercial film, edge of the seat kind of a film ಅದು.
ಹ್ಮ್
ಅದರಲ್ಲಿ ಹಾಡು ಅಂತ ಬಂದಾಗ ಅದೊಂದು ಕ್ರೂಷಿಯಲ್ ಪಾಯಿಂಟಲ್ಲಿ ಬರುವಂಥ song.
Hmm
So it was a unexpected thing ಆ ಸಾಂಗು. ಇನ್ನೊಂದು ಸಾಂಗ್ ಬರ್ದಿದ್ದೀನಿ ಆ್ಯಕ್ಚುಲಿ ಫಿಲ್ಮಲ್ಲಿ, ಬಟ್ this song ಸಡನ್ನಾಗಿ ಅಂದರೆ ಅದು ಇನ್ನೊಂದು ವರ್ಷನ್ ಇತ್ತು ಸಾಂಗ್ದು, I think ತಮಿಳಲ್ಲಿ ಅದೇ ವರ್ಷನ್ ರಿಟೈನ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನನಗೆ ರಾತ್ರಿ ಹತ್ತು ಗಂಟೆಗೆ ಫೋನ್ ಮಾಡಿ, ಅಜ್ನೀಶ್ ಇದೊಂದು ಅನೂಪ್ ಸಾಂಗ್ ಒಂದು ಅರ್ಜೆಂಟು, ಅದೇನೋ ಬೇರೆ ಥರ ಮಾಡಬೇಕು ಅಂತ ಒಂದು ಇದು ಸಜೆಷನ್ ಬಂದಿದೆ, ಲಿರಿಕ್ಸ್ ಬೇಕು.
ಹ್ಮ್
ಸರಿ ಬರ್ಕೊಡ್ತೀನಿ ಅಂದೆ.
ಹ್ಮ್
ಅಲ್ಲ ಇವಾಗಲೇ ಬೇಕು, ಬೆಳಿಗ್ಗೆ ರೆಡಿ ಆಗಬೇಕು ಅಂದರು.
ಹ್ಮ್ ಹ್ಮ್
ಇವಾಗ ಬಂದ್ಬಿಟ್ಟು ಇವಾಗ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಆಯಿತು.
ಹ್ಮ್
ಸೊ I think ಒಂದು ಟೂ ಅವರ್ಸಲ್ಲಿ ಬರೆದಿದ್ದು.
ಹ್ಮ್
ಒಂದು ಅಗ್ರೆಷನ್ ಬೇಕಿತ್ತು ಸಾಂಗಲ್ಲಿ.
ಹ್ಮ್
ಸೊ ಜನ್ರಲಿ ಜನ ಜಗಳ ಆಡ್ಬೇಕಾದ್ರೆ ಏನು ಮಾತಾಡ್ಕೋತಾರೆ, ಏನೀಗ ಯಾಕೆ ಅದು ಇದು ಅಂತ ಮಾತಾಡ್ತಾರಲ್ಲ, ಸೊ ಆ ಆ್ಯಟಿಟ್ಯೂಡಲ್ಲಿ ಬಂದರೆ ಹೇಗಿರುತ್ತೆ ಅಂತ ಒಂದು ಎಕ್ಸ್ಪೆರಿಮೆಂಟಲ್ ಆಗಿ ಬರೆದಿದ್ದು.
ಹ್ಮ್ ಹ್ಮ್
Because it is generally commercial song ಬಂದ ಅಂತ ಬಂದಾಗ ಎಲ್ಲಾನು ಬರ್ದಾಕ್ಬಿಟ್ಟಿದ್ದಾರೆ, ಒಂದು ಸಿಂಹ, ಒಂದು ಹುಲಿ, ಇದೆಲ್ಲ ಬರೆದಾಗ್ಬಿಟ್ಟಿದೆ.
hmm ಹ್ಮ್ ಆಗಿದೆ. ಹಾಂ.
ಸೊ ಅದರಲ್ಲೂ ಏನೋ ಒಂದು ಬೇರೆ ಥರ ಬರೀಬೇಕು ಅಂದಾಗ it's a challenge, and ಅದನ್ನು ಎರಡು ಗಂಟೆಲಿ ಬರೀಬೇಕು ಅಂದಾಗ it's a bigger challenge.
Sir, ಈಗ ರಂಗಿತರಂಗ ನೆನ್ಸ್ಕೊಂಡಾಗ ಏನ್ ನೆನಪಾಗುತ್ತೆ ಸರ್ ಆ ದಿನಗಳು? ಯಾ ನೀವು ಎಕ್ಸ್ಪೆಕ್ಟ್ ಮಾಡಿದ್ರೆ ಈ ಥರ ಶೈನ್ ಆಗುತ್ತೆ ಅಂತ? ಅಂದ್ರೆ ಒಂದ್ಸತಿ ಕುತ್ಕೊಳ್ತೀವಿ ಯಾವಾಗ ಫ್ಯಾಮಿಲಿ ಕೂತಾಗ, ಫ್ರೆಂಡ್ಸ್ ಕೂತಾಗ, ಹಿಂಗಾಯ್ತಲ್ಲ ಅಂತ ಒಂದು ಯೋಚನೆ ಮಾಡುವಾಗ ಏನೆಲ್ಲ ಯೋಚನೆ ಬರುತ್ತೆ ರಂಗಿತರಂಗ ಅಂತ ಬಂದಾಗ?
ಸಿ ಮೊದಲನೇದಾಗಿ ಸಿನಿಮಾ ಸ್ಟಾರ್ಟ್ ಮಾಡಿದಾಗ ಹೊಸಬ್ರಲ್ವ, ಒಂದು ಬಂಡ್ ಧೈರ್ಯ, ಏಯ್ ನಾವು ಮಾಡ್ತೀವಿ ಸಕ್ಕದಾಗಿ ಓಡುತ್ತೆ ಅಂತ.
ಹ್ಮ್ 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 ಹ್ಮ್
ಬಟ್ ಮಾಡಿ ಮುಗಿಸಿದ ಮೇಲೆ ಬೇರೆ ರಿಯಾಲಿಟಿ ಆಫ್ the market ಗೊತ್ತಾದಾಗ ಒಂದು ಒಂದು ಇಪ್ಪತ್ತೈದು ದಿನ ಓಡಿದ್ರೆ ಸಾಕಪ್ಪ ಸಿನಿಮಾ ಅನ್ನೋ ಲೆವೆಲ್ಗೆ ಬಂದಿದ್ದ.
ಹ್ಮ್ ಹ್ಮ್ ಹ್ಮ್
And I still remember lot of incidents. ಅಂದರೆ ತುಂಬ ಆ ಟೈಮಲ್ಲಿ ತುಂಬ ಕಷ್ಟನೂ ಎದುರಿಸಿದ್ದೀವಿ.
ಹ್ಮ್
ಆ್ಯಂಡ್ ನನ್ನ ವೈಫ್ ಆ್ಯಂಡ್ ಮಗಳಲ್ಲಿದ್ಲು, ಅದು ತುಂಬ ಕಷ್ಟ ಆಗ್ತದೆ. ಎರಡು ವರ್ಷದಲ್ಲಿ ನಾನು ಒಂದು ಎರಡು ಮೂರು ಸಲ ಅಷ್ಟೇ ನೋಡಿರೋದು ಅವ್ರನ್ನ.
ಹ್ಮ್ ಓಕೆ.
ಅದು ಒಂದೂವರೆ ವರ್ಷ ಅಷ್ಟೇ ನನ್ನ ಮಗಳಿಗೆ ಅವಾಗ, ಅದು ತುಂಬ ಮಿಸ್ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಒಂದು ಸಲ ಅಂತೂ ನಾವು ಕಾಡಲ್ಲೆಲ್ಲ ಶೂಟ್ ಮಾಡ್ತಾಯಿದ್ವಿ, ನೆಟ್ವರ್ಕ್ ಇಲ್ಲ.
ಹ್ಮ್
ನನ್ನ ವೈಫ್ಗಲ್ಲಿ ತುಂಬ ದೊಡ್ಡ ಪ್ರಾಬ್ಲಮ್ ಆಗಿ ಏನೋ ವಾಪಸ್ ಬರುವಂಥ ಸಿಚುವೇಶನ್ ಬಂದಿತ್ತು.
ಹ್ಮ್
ಆ್ಯಂಡ್ ನನ್ನ ಮಗಳು ಯು ಎಸ್ ಸಿಟಿಸನ್, ಅಲ್ಲೇ ಹುಟ್ಟಿರೋದು.
ಹ್ಮ್
ಸೊ ಅವಳು ವೀಸಾ ಇಲ್ಲ ಇಂಡಿಯಾಗೆ ಬರೋಕ್ಕೆ, ಅವಳನ್ನ ಬಿಟ್ಟು ಇವಳು ಬರೋಕ್ಕೆ ಇವ್ರು ಬರೋಕ್ಕಾಗಲ್ಲ.
ಹ್ಮ್ ಹೌದು.
ಸೊ ಇದೆಲ್ಲ ಪ್ರಾಬ್ಲಮ್ಸ್ ಆಗ್ತದೆ. ನನಗೆ ಎರಡು ಗಂಟೆ ರಾತ್ರಿ ಪ್ಯಾಕಪ್ ಆಗ್ಬಿಟ್ಟು ಒಂದು ಬೆಟ್ಟದ ಮೇಲೆ ಹೋಗಿ ನಾನು ಫೋನ್ ತೊಗೋಬೇಕು.
ಹ್ಮ್
ಸೊ ಅವಾಗ ಏನು ನಾನು ಮಾಡಿದ ರಾಂಗ್ ಡಿಸಿಷನ್ ತೊಗೊಂಬಿಟ್ಟು ನಾನು ಅದೆಲ್ಲ ಮನ್ಸಿಗೆ ಬಂದಿದೆ ಅವತ್ತು.
ಹ್ಮ್ ಹ್ಮ್
ಬಟ್ ಇವತ್ತು ತಿರುಗಿ ನೋಡಿದಾಗ ಎಲ್ಲ ಒಂದೆಲ್ಲ ವರ್ಕೌಟ್ ಆಯಿತು.
ಹ್ಮ್
ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಆರಾಮಾಗಿ, ಒಂದು ದೊಡ್ಡ ಸಿನಿಮಾ ನಡೀತಾ ಇದೆ.
ಹ್ಮ್ Super.
So I am grateful ಅಷ್ಟೆ.
ಪೇರೆಂಟ್ಸ್ಗೆ ಎಷ್ಟು ಖುಷಿ ಇದೆ ಸರ್? ಪೇರೆಂಟ್ಸ್ ಬಗ್ಗೆ ನೆನ್ಸ್ಕೊಳ್ಳೋದಾದ್ರೆ ಏನ್ ಹೇಳ್ತಾರೆ ನಿಮ್ಮ ವಿಚಾರವಾಗಿ?
ಇಲ್ಲ, I think ನನ್ನ ತಂದೆ ಫಸ್ಟ್ ಬಂದಾಗ ತುಂಬ ವಾರ್ನ್ ಮಾಡಿದ್ರು, ಫಿಲ್ಮ್ ಇಂಡಸ್ಟ್ರಿ ಬೇಡ, ರಿಸ್ಕಿ ಅಂತ.
ಹ್ಮ್ ಹ್ಮ್ ಬೇಡ. ಹ್ಮ್ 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 ಹ್ಮ್
ಅದು ಇಬ್ಬರು ಜೊತೆಗೆ ಬರ್ತೀವಿ ಅಂದಾಗ ಬೇಡವೇ ಬೇಡ ಅಂದರು ಫಸ್ಟು. ಬಟ್ ಮಾಡ್ತೀವಿ ಅಂತ ನಿಂತ ಮೇಲೆ ಸಪೋರ್ಟಿಗೆ ನಿಂತರು.
ಹ್ಮ್
ಇನ್ಫ್ಯಾಕ್ಟ್ ರಂಗಿತರಂಗ ಇರ್ಬೋದು, ರಾಜರಥ ಇರ್ಬೋದು, ಈವನ್ ವಿಕ್ರಾಂತ್ ರೋಣ ಔಟ್ಡೋರ್ ಇದೆಲ್ಲ ಅವರೇ ಪ್ರೊಡಕ್ಷನ್ ನೋಡ್ಕೊಂಡಿರೋದು.
ಹ್ಮ್ ಹ್ಮ್
ಎಲ್ಲ ಫೆಸಿಲಿಟೇಟ್ ಮಾಡಿ ಎಲ್ಲ ಮಾಡಿ. ಇವಾಗ ಇವನ್ ಬಿಲ್ಲಾರಂಗ ಭಾಷಾಗೂ ಅವರು ಅವ್ರ ಹೆಲ್ಪ್ ತೊಗೋತಾ ಇದ್ದೀನಿ.
ಹ್ಮ್
because production ಅನ್ನೋದು, handling the production is a different skill set.
Hmm
Direction ಮಾಡ್ಕೊಂಡು ಅದು ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ.
ಹ್ಮ್
ಸೊ ಅವರೊಂದು ಪಿಲ್ಲರ್ ಥರ ನಮಗೆ.
ಓಕೆ.
ಆ್ಯಂಡ್ ಅಮ್ಮ ಯಾವತ್ತೂ ಸಪೋರ್ಟಿವ್ ಆಗಿದ್ದರು.
ಹ್ಮ್
ಆ್ಯಂಡ್ ಅಫ್ಕೋರ್ಸ್ ಭಯ ಇದ್ದೇ ಇರುತ್ತೆ ಕೆಲಸ ಬಿಟ್ಟು ಸಿನಿಮಾಗೆ ಬಂದು ಬರ್ತಾರೆ ಅಂದಾಗ.
ಹ್ಮ್ ಹೌದೌದು. ಹ್ಮ್
ಬಟ್ ಇವತ್ತು ತುಂಬ ಖುಷಿಯಾಗಿದ್ದಾರೆ.
ಹ್ಮ್ Hmm
Both of us are doing well. Nirup ಇವಾಗ ಮೂರು ಸಿನಿಮಾ ಪ್ಯಾರಲಲ್ಲಿ ನಡೀತಾ ಇದೆ ಶೂಟ್.
ಹ್ಮ್
ಸೊ ಖುಷಿಯಾಗಿದ್ದಾರೆ, ಸ್ಯಾಟಿಸ್ಫೈಡ್.
ಓಕೆ ಅವಾಗ್ಲಿಂದ ನೀವು ನಿಮ್ಮ ಮಗಳ ಬಗ್ಗೆ ಹೇಳ್ತಿರುವಾಗ ನಂಗೆ ಒಂಥರ ಖುಷಿ ಆಗ್ತಿದೆ. ಸೊ ಹೆಣ್ಮಗು ಅಂತ ಬಂದಾಗ ಮನೇಲಿ ದೀಪನೇ ಅದೊಂಥರ ಶಕ್ತಿ ಅಂತಲೇ ಹೇಳ್ಬೋದು ನಿಮ್ಮದು. ಸೊ ಇದು ಸಿನಿಮಾ ಹೊರತುಪಡಿಸಿ ಈ ಹೆಣ್ಣು ಮಕ್ಕಳು ಅಂತ ಬಂದಾಗ ಹೆಣ್ಮಕ್ಳಿಗೆ ಎಲ್ಲೋ ಕೂತ್ಕೊಂಡು ನಾನ್ ಸೆನ್ಸ್ ಮೆಸೇಜ್ ಮಾಡೋದು ಅಥವಾ ಇನ್ನೊಂದೇನೋ ಮಾಡೋರಿಗೆಲ್ಲ ಅದೊಂದು ವರ್ಗನೇ ಶುರುವಾಗಿದೆ. ಸೊ ಅಂಥವ್ರಿಗೆ ಖಡಕ್ಕಾಗಿ ನೀವು ಒಬ್ಬ ಹೆಣ್ಣು ಮಗಳ ತಂದೆಯಾಗಿ ಯಾವ ರೀತಿ ವಾರ್ನಿಂಗ್ ಕೊಡೋದಕ್ಕೆ ಇಷ್ಟಪಡ್ತೀರಿ? ಇವತ್ತು ಜಾಸ್ತಿ ಆಗ್ಬಿಟ್ಟಿದೆ ಸೋಷಿಯಲ್ ಮೀಡಿಯಾ ಜಾಸ್ತಿ ಆದ ಬಳಿಕ ಎಲ್ಲೋ ಕೂತ್ಕೊಳ್ಳೋದು, ಏನೋ ಮೆಸೇಜ್ ಮಾಡೋದು, ಅಥವಾ ಅವರ ಪ್ರೈವೇಟ್ ಪ್ಲೇಸ್ಗಳ ಫೋಟೋ ತೆಗೆದು ಕಳಿಸೋದು, ಇವನ್ ನಾವುಗಳು ಕೂಡ ಅಂಥವೆಲ್ಲ ತುಂಬಾ ಅನುಭವಿಸ್ಬಿಟ್ಟಿದೀವಿ. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಈ ಈ ಸಿನಿಮಾ ಹೊರತುಪಡಿಸಿ ಒಬ್ಬ ತಂದೆಯಾಗಿ, ಸ್ಟಾರ್ ತಂದೆಯಾಗಿ ಅಂತ ಹೇಳಿ?
ಸಿ, ನಾವು ಪ್ರಪಂಚನ ಬದಲಾಯಿಸೋಕ್ಕಾಗಲ್ಲ, ನಾವು ಸರಿ ಇರಬೇಕಷ್ಟೆ.
ಹೌದೌದು. ಹ್ಮ್
ಈಗ ನನ್ನ ಮಗಳನ್ನೇ ಎಕ್ಸಾಂಪಲ್ ತೊಗೊಂಡ್ರೆ, ಇವಾಗ ರೀಸೆಂಟಾಗಿ ನನ್ನ ಹತ್ರ ಬಂದ್ಬಿಟ್ಟು ಹೇಳಿದ್ಲು, ನನ್ನ ಕೆಲವು ಫ್ರೆಂಡ್ಸ್ ಎಲ್ಲ ಇನ್ಸ್ಟಾಗ್ರಾಮಲ್ಲಿ ಇರ್ತಾರೆ, ಹನ್ನೆರಡು ವರ್ಷ ಅವ್ರಿಗೆಲ್ಲ, ಏನಕ್ಕೆ ಇನ್ಸ್ಟಾಗ್ರಾಮಲ್ಲಿ ಇರ್ತಾರೆ ಅವರು, ತಪ್ಪಲ್ವಾ ಅದು ಅಂತ ಹೇಳಿದ್ಲು.
ಹ್ಮ್ ಹ್ಮ್
ನಾನು ಹೌದು, it's up to each individual, ನಾವು ಅದನ್ನು ಜಡ್ಜ್ ಮಾಡೋದು ಬೇಡ, but you think it is wrong ಅಲ್ವಾ?
ಹ್ಮ್ ಹೌದು.
ಹೌದು, ನನಗೆ ಇಷ್ಟ ಇಲ್ಲ. Then it is correct, what you doing is correct.
hmm
So like I said, ಇವಾಗ ನಾನು ಹೋಗ್ಬಿಟ್ಟು ಅವರೇನೋ ಮಾಡ್ತಾರೆ ಇವರೇನೋ ಮಾಡ್ತಾರೆ ಅಂದರೆ ನಮ್ಗೆ ಕಂಟ್ರೋಲ್ ಇಲ್ಲ, because social media is anonymous.
ಹ್ಮ್
ನಾನು ನಿಮಗೆ ಒಬ್ಬ ಹೇಳ್ದಂತ ಅವ್ನಿಗೆ ಹೇಳ್ಬೋದು, ಇನ್ನು ಸಾವಿರ ಜನ ಇರ್ತಾರೆ.
ಹ್ಮ್ ಹ್ಮ್
ಸೊ ಒಂದು ಏನೋ ಒಂದು ಒಳ್ಳೇದಿದೆ ಅಂದಾಗ ಸಾವಿರ ಕೆಟ್ಟದಿದ್ದೇ ಇರುತ್ತೆ.
ಹೌದು.
We should learn to handle it, we should shield ourselves from it. ಇವಾಗ ನಮ್ಮ ಮಕ್ಕಳನ್ನ ನಾವೇ ಶೀಲ್ಡ್ ಮಾಡಬೇಕು.
ಹ್ಮ್ ಹ್ಮ್
ಇವಾಗ ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ನಾವು ಹೇಗೆ ಅವ್ರನ್ನ ಬೆಳೆಸ್ತೀವಿ, ಏನು ವ್ಯಾಲ್ಯೂಸ್ ಹೇಳ್ಕೊಡ್ತೀವಿ.
ಹ್ಮ್
ಸೊ ತಂದೆ ತಾಯಿ ಇವಾಗ ನೆಕ್ಸ್ಟ್ ಜನ್ರೇಷನ್ ಏನು ಕರಪ್ಟ್ ಆಗುತ್ತೆ ಅದಕ್ಕೆ ರೆಸ್ಪಾನ್ಸಿಬಲ್ ಇವತ್ತಿನ ಜನ್ರೇಷನ್.
ಹ್ಮ್ ಹೌದು.
ಸೊ ನಾವು ಅವ್ರಿಗೆ ಏನು ವ್ಯಾಲ್ಯೂಸ್ ಹೇಳ್ಕೊಡ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಮಗಳನ್ನ ಝೂ ಕರ್ಕೊಂಡು ಹೋಗಿದ್ದೆ ಚಿಕ್ಕವಳಿದ್ದಾಗ, ಅವಾಗ ಇನ್ನೂ ಆರು ವರ್ಷ ಅವಳಿಗೆ, ಏ ಮೈಸೂರು ಝೂ.
ಹ್ಮ್ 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 ಹ್ಮ್
ಯಾರೋ ಒಬ್ರು ಕಸ ಬಿಸಾಕಿದ್ರು, ಸೀದಾ ಆ ಕಸನ ಎತ್ಕೊಂಡು ಹೋಗ್ಬಿಟ್ಟು ವಾಪಸ್ ಡಸ್ಟ್ಬಿನ್ಗೆ ಹಾಕಿದ್ಲು.
ಹ್ಮ್ ಹ್ಮ್
ಅದು ನಾವು ಹೇಳ್ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ಇವಾಗ ಅವ್ರು ಯಾರು ಬಿಸಾಕಿದ್ರು ಅದು ಅವ್ರಿಗೆ ಹೇಳ್ಕೊಟ್ಟಿರೋದು. ಸೊ ನಾವೇನು ಹೇಳ್ಕೊಡ್ತೀವಿ ಅದು ನಮ್ಮ ಮಕ್ಕಳು ಕಲಿತಾರೆ. ಸೊ I think parents ಮಕ್ಕಳನ್ನ ಸರಿಯಾಗಿ ರೇಸ್ ಮಾಡಿದ್ರೆ ಈ ರೀತಿ ಪ್ರಾಬ್ಲಮ್ಸ್ ಕಮ್ಮಿ ಆಗುತ್ತೆ.
ಸೂಪರ್ ಸರ್, ಅದು ನೋಡಿ ನೋಡಿ ಕಲ್ತಂಗಿದೆ ನಿಮ್ಮ ಮಗಳಲ್ವಾ ಸರ್? ಸರ್ sudeep ಸರ್ ನಿಮಗೆ ಕೊಟ್ಟಂತ ಸ್ಪೆಷಲ್ ಗಿಫ್ಟ್ ಏನು ಸರ್? ಏನಾದರೂ ಇದ್ರೆ ಹೇಳಬಹುದಾ? ಒಂದು ಸ್ಪೆಷಲ್ ಆಗಿ ಯಾವತ್ತೂ ಕೂಡ ಅದು ನನ್ನ ಲೈಫಲ್ಲಿ ಅದು ವೆರಿ ಸ್ಪೆಷಲ್ ಅನ್ನೋ ಥರ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿರ್ತಾರೆ, ಏನಾದ್ರು ಇದ್ರೆ ಹೇಳ್ಬಹುದಾ? ಎಲ್ಲೂ ಹೇಳಲಿಲ್ಲ ಅಂದ್ರೆ ಹೇಳಿ ಸರ್.
ತುಂಬ ಕೊಟ್ಟಿದ್ದಾರೆ, ಬಟ್ ಸ್ಪೆಷಲ್ ಅಂತ ಹೇಳಬೇಕು ಅಂದರೆ ನಾನು ಆ್ಯಕ್ಚುಲಿ ವಿಕ್ರಾಂತ್ ರೋಣ ಬಿಗಿನ್ ಆಗೋ ಟೈಮಲ್ಲಿ ನನ್ನ ಕಾರ್ ಏನೋ ಪ್ರಾಬ್ಲಮ್ ಆಗಿ ಸೇಲ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಸೇಲ್ ಮಾಡಿ ಇನ್ನೊಂದು ಕಾರ್ ತೊಗೋಬೇಕು ಅಂತ ಪ್ಲ್ಯಾನ್ ಇತ್ತು. ಆ ಟೈಮಲ್ಲಿ ಕೋವಿಡ್ ಎಲ್ಲ ಬಂತು, then plan ಇದಾಯಿತು.
ಹ್ಮ್ ಹ್ಮ್
ಸೊ ಆ ಇದರಲ್ಲಿದ್ದೆ, ಇಂಟಮ್ ಇದರಲ್ಲಿದ್ದೆ.
ಹ್ಮ್
ಸೊ ಒಂದು ದಿವಸ ಗಣೇಶ ಹಬ್ಬ ಇತ್ತು ಅರೌಂಡ್ ಈ ಟೈಮಲ್ಲೇ, ಟ್ವೆಂಟಿ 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 ಟ್ವೆಂಟಿಯಲ್ಲಿ ಅನಿಸುತ್ತೆ.
ಹ್ಮ್ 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 ಹ್ಮ್
ಸೊ ಅವತ್ತು ಅವ್ರ ಮನೇಲಿ ನಾವು ಎಲ್ಲ ಮನೇಲಿ ಅಡುಗೆ ಮಾಡಿ ನಾವೇ ಎಲ್ಲ ಇದು ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ದೆ.
ಹ್ಮ್ ಹ್ಮ್
ಮಾಡಿಬಿಟ್ಟು ಕೆಳಗಡೆ ಒಂದು ಗೇಮ್ ಆಡೋಣ ಅಂತ ಕರ್ಕೊಂಡು ಹೋಗಿ ಅಲ್ಲಿ ಆ ಗೇಮ್ ಮೂಲಕ ಒಂದು ಕಾರ್ ಗಿಫ್ಟ್ ಮಾಡಿದ್ರು ಅವತ್ತು.
ಹ್ಮ್ ಹ್ಮ್ I super.
So that ಇವತ್ತಿಗೂ ನಾನು ಅದೇ ಕಾರಲ್ಲಿ ಓಡಾಡೋದು, ಕಿಯಾ ಸೆಲ್ಟೋಸ್.
ಯಾವ ಕಾರ್ ಅಂತ ಹೇಳ್ಬೋದಾ?
ಸೊ ನಾನು ಇವಾಗ ಮುಂದಕ್ಕೆ ಏನೇ ನೆಕ್ಸ್ಟು ಒಂದಷ್ಟು ಏನೋ ತೊಗೋಬೋದು, ಕಾರ್ ಇನ್ನು ಹತ್ತು ಕಾರ್ ತೊಗೋಬೋದು, but this will remain special to me.
Super sir. Sir finally ನಾವೆಲ್ಲರೂ ಕೂಡ ಜನ ಕಾಯ್ತಾ ಇದ್ರು, ಯಾವಾಗ ಕೊಡ್ತೀರಾ ಅಪ್ಡೇಟ್, ಯಾವಾಗ ಕೊಡ್ತೀರಾ ಅಂತ. ಈ ಗ್ಲಿಮ್ಸ್ ಮೂಲಕ ನಮಗೆಲ್ಲ, ನಾವು ಇವನ್ ನಮ್ಗಳಿಗೂ ಕೂಡ ಒಂದು ಬೇರೆಯದೇ ಲೆವೆಲಲ್ಲಿ ನಾವು ಅದನ್ನು ನಿರೀಕ್ಷೆ ಮಾಡೋ ಲೆವೆಲ್ಗೆ ಒಂದು ಗ್ಲಿಮ್ಸ್ ಕೊಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ಏನೋ ಸಮಥಿಂಗ್ ಮಾಡುತ್ತೆ ಅನ್ನೋದು ಕೂಡ ನಮ್ಗೆ ಗೊತ್ತಿದೆ. ಎರಡು ಸಾವಿರದ ಇಪ್ಪತ್ತೈದಕ್ಕೇನೋ ಬರ್ತೀರಾ ಅಂತ ಕೂಡ ಕೇಳ್ಪಟ್ಟಿದ್ದೀವಿ. ಸರ್ ಫೈನಲಿ ಈ ಜನರಿಗೆ ಬರ್ತೀವಿ ಬರ್ತೀವಿ ಅಂತ ನಿಮ್ಮ ಕಡೆ ನಾವು ಸ್ಪೆಷಲ್ ಆಗಿ ಹೇಳೋದಾದ್ರೆ ಹೆಂಗೆ ಬರ್ತೀವಿ ನೋಡಿ ಅಂತ ಹೇಳೋದಾದ್ರೆ ಹೇಗೆ?
ಅಲ್ಲ, ಬರ್ತೀವಿ ಸೂನ್ ಅಂತ ಹೇಳಲ್ಲ, ಯಾಕಂದರೆ ನಾವು ಪ್ರತಿ ಸಲ ಅಪ್ಡೇಟ್ ಸೂನ್, ಇನ್ನೊಂದು ಸೂನ್ ಅಂತ ಹೇಳಿಬಿಟ್ಟು ಅದ್ರದ್ದು ಆ ವರ್ಡ್ದು ಮರ್ಯಾದೆನೇ ಹೊಟ್ಟೋಗ್ಬಿಟ್ಟಿದೆ. ಬಟ್ ಫಸ್ಟಿಗೆ ಇವಾಗ ಇನ್ನೊಂದು ತ್ರೀ ಮಂತ್ಸಲ್ಲಿ ಶೂಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದಾದಮೇಲೆ ಸ್ಟೆಪ್ ಬೈ ಸ್ಟೆಪ್ ಬೆಂಗಳೂರಲ್ಲೇ.
ಎಲ್ಲಿ ಅಂತ ಹೇಳ್ಬೋದು ಸರ್?
ಯಾ, ಸೊ ಎಲ್ಲ step by step step by step updates ಕೊಡ್ತಾ ಹೋಗ್ತೀವಿ.
ಬೆಂಗಳೂರೇ ಆಲ್ಮೋಸ್ಟ್.
ಎಷ್ಟಾಗುತ್ತಷ್ಟು ನಾನು ಶೇರ್ ಮಾಡ್ತಾ ಇರ್ತೀನಿ.
ಓಕೆ
ಸೊ ಒಂದು ಸ್ವಲ್ಪ ಪೇಷನ್ಸ್ ಇರಲಿ ಅಂತ ಕೇಳ್ಕೊತೀನಿ ಅಷ್ಟೇ.
ಓಕೆ ಸರ್, ಫೈನಲ್ ನಿಮಗೆ ಪ್ರೀತಿ ಕೊಟ್ಟಂತಹ, ನಿಮ್ಮನ್ನ ಪ್ರೀತಿ ಮಾಡುವಂತ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಕೊನೆಯದಕ್ಕೆ?
ಒಂದು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Because ಅವತ್ತು ಇವತ್ತಿಗೂ ನನಗೆ ನೆನಪಿದೆ, ರಂಗಿತರಂಗಾಗೆ ಬಾಹುಬಲಿ ರಿಲೀಸ್ ಆಗಿ ಪ್ರಾಬ್ಲಮ್ ಆದಾಗ, ಥಿಯೇಟ್ರ್ ಪ್ರಾಬ್ಲಮ್ ಆದಾಗ, ಅಪಾರ್ಟ್ ಫ್ರಮ್ ಅಫ್ಕೋರ್ಸ್ ನಮ್ಮ ಪ್ರೊಡ್ಯೂಸರ್ಸ್ ಇರ್ಬೋದು, ಡಿಸ್ಟ್ರಿಬ್ಯೂಟರ್ಸ್ ಇರ್ಬೋದು, ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟ್ ಮಿನಿಸ್ಟ್ರಿ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಎಲ್ಲರೂ ನಾವಿರ್ಬೋದು, ಎಲ್ಲರೂ ಅದಕ್ಕೆ ಫೈಟ್ ಮಾಡಿದ್ವಿ. ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಸಪೋರ್ಟ್ ಮಾಡಿದ್ದು ಆಡಿಯನ್ಸ್. ಅವತ್ತು ಅವ್ರು ಸಪೋರ್ಟ್ ಮಾಡಿರಲಿಲ್ಲ, ಥಿಯೇಟ್ರಿಗೆ ಆ ನಂಬರ್ಸಲ್ಲಿ ಬಂದಿರಲಿಲ್ಲ ಅಂದಿದ್ದಿದ್ರೆ ಇವತ್ತು ನಾನು ಇಲ್ಲಿರ್ತಾ ಇರಲಿಲ್ಲ, ವಾಪಸ್ ಯು ಎಸ್ ಅಲ್ಲಿ ಹೋಗಿ I T ಕೆಲಸ ಮಾಡ್ತಾ ಇದ್ದೆ.
Sir thank you so much. ತುಂಬಾ ಪಾಸಿಟಿವ್ ಇರುವಂತಹ ವ್ಯಕ್ತಿ ಅಂತ ನನಗಂತ ಅನ್ಸು. Thank you so much and all the best sir ನಿಮಗೆ.
Thank you, thank you so much.
S ವೀಕ್ಷಕರೇ, ಇದು ಅನೂಪ್ ಸರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಲೀಂ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.